ಯಜಮಾನ್ರೆ, ನಮ್ಮ ಯಜಮಾನ್ರು 2 ನಿಮಿಷ ಮಲ್ಕೊಬಿಟ್ರು ಫ್ರೆಂಡ್ಸ್. ನೋಡ್ರಿ,
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಕರೆಕ್ಟಾಗಿ 12 ಗಂಟೆ.
ಫಿಗರ್ನೆಲ್ಲೋ ನೋಡಿದೀನಲ್ಲ.
ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ ಮುದ್ದೆ ಮಾಡಬೇಕಾದ್ರೆ. ನನಗೆ ತಿನ್ನೋದಂದ್ರೆ ಇಷ್ಟ, ನಿಮಗೂ ಇಷ್ಟ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ?
ಬೇಡ ಅಂತೀನಿ.
ನೋಡ್ರಿ ಎಷ್ಟು ಇದಾಗ್ಬಿಟ್ಟಿದೆ ಅಂತ, ಎಲ್ಲ ಹೋಗಿಬಿಟ್ಟಿದೆ.
ಹಾಕಿರೋ ಪಲ್ಟಿ ಕಣ್ಣು ಮುಂದೆ ಬಿಟ್ಕೊಂಡು ಓಡಾಡು.
ಈ ಜೇನುತುಪ್ಪ ತಗೊಬಂದು 30 ವರ್ಷ ಆಯ್ತು ಫ್ರೆಂಡ್ಸ್. ಇನ್ನು ಏಲಕ್ಕಿ ಬಾಳೆಹಣ್ಣು, ಬಟ್ ಏಲಕ್ಕಿ ಇಲ್ಲ ಯಾಕೆ?
ಬಿಟ್ಟು ಏನು ಮಾಡಿದ್ರೆ ನನ್ನ ಮೇಲೆ ಎದ್ದು ಕೂತ್ಕೊಬಿಟ್ಟಿದ್ದಾನೆ. ನೀನೇನು ನನ್ನ ಸಂಭಾಳ್ಸ, ನಾನು ನಿನ್ನ ಸಂಭಾಳ್ಸಕ್ಕಾಗ್ತಿಲ್ಲ.
ಸರಿ ಆಯ್ತು. ನನಗೆ ಸ್ವಲ್ಪ ಅದೇ
Congratulation brother.
ನಿದ್ದೆ ಮಾಡ್ಬೇಡ. ಏಯ್,
ಅಮ್ಮ ಕತ್ಲು ಕತ್ಲು ಕತ್ಲು, ಲೈಟ್ ಹಾಕು ಲೈಟ್ ಹಾಕು ಅಂದೆ ಅಷ್ಟೇ.
ಸುಳ್ಳು
ಸೊ ನಾನು ದಿನ ಗುಡ್ಸು ದಿನ ಕಸ ಬರುತ್ತೆ ಫ್ರೆಂಡ್ಸ್. ಏನಕ್ಕೆ ಅಂತ ಆಗ್ತಾ ಏನು ಗೊತ್ತಾ, ಬೇಗ ಅಡುಗೆ ಆಗುತ್ತೆ. ನೈಸ್ ಗುಡ್ ಒನ್ ಇದು. ನೋಡಿ ಫ್ರೆಂಡ್ಸ್, ಇವ್ರ ಕತೆ ಕೇಳಕತ್ತಲ್ಲ ಕಣ್ಣಲ್ಲಿ. 1.5 ಗ್ಲಾಸ್ಗೆ 1.5 ಮುದ್ದೆ ಆಗುತ್ತೆ. ಸೊ ದೇವಕ್ಕೆ ಏ ಅಂದ್ರೆ ಅರ್ಥ ಮಾಡ್ಕೋಬೇಕು ನೀವು.
ಅಂತ ಕಿಚ್ಚಿದ್ದೀನಿ.
ನೋಡ್ರಿ ಫ್ರೆಂಡ್ಸ್, ನಾವು ಬೀದಿಲಿ ಇಟ್ಟಾಡ್ತಾ ಇದ್ವಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ನಾನು ನಿಮ್ಮ ಮುಖ ತೊಳೆದಿಲ್ಲ ಅನ್ನೋ ಥರ ಕಾಣ್ತಿದೆ, ಬಟ್ ಮುಖ ತೊಳೆದು ಅಲ್ಲೂ ಜೀವಟ ಕೂಡ ಮಾಡಿಬಿಟ್ಟಿದ್ದೀನಿ. ಈ ಸೆಕೆಗೆ ಎಷ್ಟು ರೆಡಿ ಆದ್ರೂ ರೆಡಿ ಆಗದಿದ್ದಂಗೆ ಕಾಣುತ್ತೆ ಫ್ರೆಂಡ್ಸ್, ಏನು ಮಾಡೋದು. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಟ್ಕೊಳ್ಳೋದು ಬೇಡ ಜಾಸ್ತಿ. ನಾವು ಇವಾಗ ಬೆಳಗ್ಗೆ, ಇವತ್ತು ಸೋಮವಾರ ಅಲ್ವಾ, ಸೊ ನೈಟು ಚಿಕನ್ ಗ್ರೇವಿ ಮಾಡಿದ್ದೆ, ಚಿಕನ್ ಸಾಂಬಾರು ಮಾಡಿದ್ದೆ. ಸೊ ಎರಡೂ ಕೂಡ ಹಾಗೆ ಇತ್ತು, ತಿಂದ್ಬಿಟ್ಟು ಮಿಕ್ಕಿತ್ತು, ಇನ್ನೂ ಇತ್ತು ಕೂಡ ಇತ್ತು, ಅದಕ್ಕೆ ಅನ್ನ ಮಾಡಿದೆ. ಬಂದರು ತಿಂದ್ಬಿಟ್ಟು ಹೋದರು, ಎಲ್ಲನೂ ಆಯಿತು. ಒಂದೇ ಒಂದು ಹೆಂಗೆ ಗೊತ್ತಾ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಸಾಂಬಾರು ಬಿಸಿ ಇಟ್ಟಿದ್ನಾ, ಬಿಸಿ ಇಟ್ಬಿಟ್ಟು ಏನು ಮಾಡಿದ್ದೀನಿ, ಊಟ ಮಾಡೋಕೆ ಕುತ್ಕೊಬಿಟ್ಟಿದ್ದೀನಿ. ಊಟ ಮಾಡೋ ತನಕ ಸಾಂಬಾರು ಬಿಸಿಯಾಗಿ ಫುಲ್ ಗಟ್ಟಿನೇ ಆಗಿಬಿಟ್ಟಿದೆ. ಈ ಥರ ಮತ್ತೆ ಹೋಗ್ಬಿಟ್ಟಿದ್ದೀನಿ ಇಟ್ಬಿಟ್ಟು ಬಂದು ನೋಡ್ರೆ ಏನು ಸ್ಮೆಲ್ ಬರ್ತಿದೆ. ನಮ್ಮ ಮನೆಯವ್ರು ಏನೇ ನಿನ್ನ ಕತೆಗಳು ನೆನಪೆಲ್ಲಿರುತ್ತೆ ನಿನಗೆ, ಜ್ಞಾನ ಎಲ್ಲಿರ್ತೈತೆ ನಿನಗೆ, ಏನಕ್ಕೆ ಹೀಗೆಲ್ಲ ಮಾಡ್ತೆ ಅಂತ. ಓ ಸಾಮೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ ಗ್ರೇವಿ, ಅದು ಒಂಚೂರು ಅದು ಮಧ್ಯಾಹ್ನಕ್ಕೆ ಆಗ್ಬಿಡುತ್ತೆ. ಸೊ ಅನ್ನ ಸ್ವಲ್ಪ ಇದೆ ಫ್ರೆಂಡ್ಸ್. ಇಷ್ಟೇ ನಾನು ಇವತ್ತು ಮಾರ್ನಿಂಗ್ ಡೇ ಈ ಥರನೇ ಸ್ಟಾರ್ಟ್ ಆಗಿರುವಂಥದ್ದು. ಈ ಹೂವು ನೋಡ್ತಿದ್ದೀರಾ, ನಿನ್ನೆ ತಗೊಬಂದಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಗ್ಲಾಸಲ್ಲಿ ಹಾಕಿಟ್ಟಿದ್ದೆ ನೀರಲ್ಲಿ, ಸಕ್ಕತ್ತಾಗಿದೆ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಆಗಿದೆ. ಅಂದರೆ ಹೂವು ನೋಡ್ರೇ ಬಿಸಾಕಕ್ಕೆ ಮನಸ್ಸು ಬಂದಿಲ್ಲ, ಅದಕ್ಕೆ ನೀರಲ್ಲಿ ಹಾಕಿಟ್ಟಿರೋದು. ಸೊ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಕೊನೆ ತನಕ ವೀಡಿಯೋನ ನೋಡಿ. I hope ಇಷ್ಟ ಆಗುತ್ತೆ ಅಂತ. ವೀಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇವತ್ತಿನ ವೀಡಿಯೋ ತಪ್ಪದಿಂದ ಲೈಕನ್ನು ಕೂಡ ಮಾಡಿಬಿಡಿ. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ನೋಡ್ತಿದ್ದೀರಾ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಸೊ ವೀಡಿಯೋ ಕೊನೆ ತನಕ ವಾಚ್ ಮಾಡಿ. ಟಾಟಾ ಸರ್. ಯಜಮಾನ್ರೇ ಯಜಮಾನ್ರೇ, ಓಹ್ ನಮ್ಮ ಯಜಮಾನ್ರು 2 ನಿಮಿಷ ಮಲ್ಕೊಬಿಟ್ರು ಫ್ರೆಂಡ್ಸ್. ನೋಡ್ರಿ.
ನಿದ್ದೆ ಬಂದ್ಬಿಡುತ್ತೆ ಗೊತ್ತಾ ನಂಗೆ ಬೇಗ.
ಸೊ ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ಹೊಡಿತಾವ್ರಿ.
ನೈಟ್ ಇದು ಹೊಡೆದಾಕ್ಬಿಡ್ತೀನಿ.
ಹೌದು, ನೈಟ್ ಏನು ಮಾಡಿದೆ ಪಾಪ ನನ್ನ ಹೇಳ.
ಹಾಂ, ಮಾಡಿದೆ, ಎತ್ತು ಗುದ್ದಾಕ್ಬಿಡ್ತೈತೆ ಬೇರೆ ಯಾರು ಆಗಿದ್ರೆ. ದೆವ್ವ ಬರ್ತೈತೆ ಮನೆಗ?
ಇಲ್ಲ.
ಅದು ಯಾಕೆ ಆಟಾಡಿ?
ಸರಿ, ಏನಪ್ಪ ಕರೆಕ್ಟ್ ನೋಡಿ ಫ್ರೆಂಡ್ಸ್, ಇವಾಗ ಅವ್ರು ಹೇಳ್ತಾರೆ ಕರೆಕ್ಟಾಗಿ ಕೇಳಿಸ್ಕೊಂಡು ನೀವಾಗಿದ್ರೆ ಏನು ಮಾಡ್ತೀರಿ ಕಮೆಂಟ್ ಮಾಡಿ ಹೇಳಪ್ಪ.
ಏ ಹ್ಞೂ, ಇವಾಗ ನಾನು ಹೇಳಿದ್ದೆ ಅಂದರೆ, ಇವಾಗ ಫಸ್ಟ್ ಟೈಮು ಇವ್ರ ಅಮ್ಮ ಮನೆಯಲ್ಲಿ ಭಯ ಬಲ ಏನು ಭಯ ಬಿದ್ದಿದ್ಲು.
ಹೇಳಿ.
ನಿಮಿಷ, ಕಿಟಕಿ ತೆಗಿಸೋಕೆ ಇಲ್ಲ, ಫ್ಯಾನ್ ಹಾಕೋ.
ಫ್ಯಾನ್ ಬೇಡ. ಇವ್ರಿಗೆ ಒಂದು ವೀಡಿಯೋ ಮಾಡಿಸ್ಬೇಕಂದ್ರೆ ನಾನು ಇವರಿಗೆಲ್ಲ ಫೆಸಿಲಿಟಿ ಮಾಡ್ಕೋಬೇಕು ಫ್ರೆಂಡ್ಸ್. Very irritation. ಹೇಳಪ್ಪ.
ಒಂದಿನ ನೈಟ್ ಇವ್ರ ಅಮ್ಮ ಮನೇಲಿ ಮಲಗಿರ್ಬೇಕಾದ್ರೆ ಏನಾಯಿತು, ಜಿಲ್ಲೆ ಬಂದಿರೋದು. ಬಟ್ ನನಗೆ ಗೊತ್ತಿಲ್ಲ. ಅಂದರೆ ನಾವು ಏನೋ ಮಲ್ಗ್ಬೇಕಾದ್ರೆ ಏನಾದರೂ ಒಂದು ಥಿಂಕ್ ಮಾಡ್ಕೊಂಡೆಲ್ಲ ನಿದ್ದೆ ಮಾಡೋದು. ಆವಾಗ ಡ್ರೀಮಲ್ಲಿ ಏನೋ ಒಂದು ಡ್ರೀಮಲ್ಲಿ ಇರ್ತೀರಿ. ಎಷ್ಟು ಆವತ್ತು ನೈಟು ಇಲ್ಲಾಂದ್ರೆ ಒಂದು 3 ಗಂಟೆ 4 ಗಂಟೆ ಹತ್ತತ್ರ 3 ಗಂಟೆ ಆಯ್ತಾ, ಕರೆಕ್ಟಾಗಿ 12 ಗಂಟೆ ಆವತ್ತು ಎದ್ದೇ ಏನು ಮಾಡಿದ್ದಲ್ಲ, ಜೋರಾಗಿ ಕಿರ್ಚ್ಕೊಂಡಿದ್ದಾಳೆ. ನಾನು ಯಾವ್ದೋ ಕಳ್ರೇನ ಇರೋ
ಅದು ಮದುವೆಗಿದ್ದು ಸ್ಟಾರ್ಟಿಂಗ್ ಫ್ರೆಂಡ್ಸ್, ಅದು ಮದುವೆಗೆ ಒಂದು ವಾರ ಆಗಿತ್ತು ಅಷ್ಟೇನೆ. ಏನಂದರೆ ಒಳಗೆ ಮಲಗಿದ್ವ ರೂಮಲ್ಲಿ, ನಮ್ಮ ಅಪ್ಪ ನಮ್ಮೆಲ್ಲ ಹೊರಗಡೆ ಮಲ್ಕೊಂಡಿದ್ರು. ನಾನು ಕಿರ್ಚಷ್ಟಲ್ಲಿ ಇವ್ರು ನಾನು ಗಟ್ಟೆ ತಪ್ಪಿಡ್ಕೊಬಿಟ್ಟಿದ್ದಾರೆ, ಅದೇ ಎಲ್ಲಿ ಓಡೋಗ್ಬಿಡ್ತೀನಿ ಈಚೆಗೆ ಅಂದ್ಬಿಟ್ಟು. ನಮ್ಮಪ್ಪ ನಮ್ಮ ಬಂದು ತೆಗಿರಿ ಬಾಗ್ಲು ತೆಗಿರಿ ಬಾಗ್ಲು ಅಂತ ಡಮ ಡಮ ಅಂತ ರೂಮ್ ಬಾಗ್ಲ ತಟ್ತಾ ಇದ್ರು.
ಇವಾಗೂ ಭಯ ಆಗ್ತೈತಿ. ಎಂಥ
ಆಮೇಲೆ ಇವರು ನಾನು ಇದ್ಕೊಂಡು ಜಿರಳೆ ಅಂತ ಅಂತ ಜಿರಳೆ ಹಿಂಗೆ ತೋರಿಸ್ದೆ.
ಎಂಥ ಪೆಟ್ಟ ಪುರ್ಕಿನ ಮದುವೆ ಆಗ್ಬಿಟ್ಟಿದ್ದೀನಿ ಅಂದರೆ.
ಆಮೇಲೆ ಜಿರಳೆನ ಸಾಯಿಸ್ಬಿಟ್ಟು ಎತ್ತಾಕಿದ್ವಿ.
ನನ್ನ ಹೇಳಕ್ಕೆ ಕೇಳಿದೆ, ನೀನೇ ಮಾತಾಡ್ಬಿಟ್ಟೆ.
ಹ್ಞೂ ಹೇಳು.
ಆಮೇಲೆ ಇರೋ ಮನೇಲಿ ಏನಾಯಿತು, 12 ಗಂಟೆಲಿ ಜಿಲ್ಲೆ ಬಂದಿದ್ದಕ್ಕೆ ಎದ್ದು ಕೂತ್ಕೊಂಡು ಜೋರಾಗಿ ಕಿರ್ಚ್ಬಿಟ್ಟಿದ್ದಾಳೆ. ನಾನು ಯಾರೋ ಕಳ್ಳರು ಬಂದಿರ್ತಾರೆ, ಕತ್ಲು ಫುಲ್ಲು ಕತ್ಲು, ಲೈಟ್ ಕೂಡ ಹಾಕಿಲ್ಲ. ಓ ಎಲ್ಲೋ ದೆವ್ವ ಬಂದ್ಬಿಟ್ಟಿದೆ ಅನ್ಕೊಂಡು ನಾನು ಯೋ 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 ಅಂತ ಕಿರ್ಚಿದ್ದೀನಿ.
ದೆವ್ಕೆ ಏ ಅಂದ್ರೆ ಅರ್ಥ ಮಾಡ್ಕೋಬೇಕು ನೀವು.
ಅಂದರೆ ನಾನು ಕಿರ್ಚಿರೋ sound
Double voice. First ಏ ಅಂದ್ರೆ ಅದು ಒಂಥರ ಸೌಂಡ್ ಕೇಳಿಸೈತೆ, ಎರಡು ಸಲ ಕಿಚ್ಚೋದು ಎರಡು ಥರ ಸೌಂಡು, ನಂದೊಂದು ಮೂರು ಸೌಂಡು. ನಾವು ನಮ್ಮಮ್ಮಗೆ ಮೂರು ಜನ ವಾಯ್ಸ್ ಕೇಳ್ಬಿಟ್ಟು ಕಳ್ಳರು ಬಂದ್ರೆ ನಮ್ಮ ಓಡ್ಬಂದ್ಬಿಟ್ಟಿದ್ದಾರೆ.
ಹೌದು, ನೀನು
ಮುಂದಕ್ಕೆ ನೀನು ಹೇಳ್ಕೊ.
ಮುಂದಕ್ಕೆಲ್ಲ ಹೌದು, ನೀನು ಏನು ಸೆಂಟ್ರಲ್ ಏನಾದರೂ ದೂರ ಬಿಟ್ಟ
ಸರಿ ಹೇಳು.
ಹೇಳ್ಬೇಕಾರೆ ಸೈಲೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ನೀನೇ ಹೇಳ್ಕೋಬೇಕು.
ಸರಿ ಆಯ್ತು ಹೇಳು. ಸರಿ ಆಯ್ತು ಹೇಳು.
ಕೆಲಸ ಕರೆ ತಗೋತೀನಿ.
ಸರಿ ಆಯ್ತು ಹೇಳು. ನಿನ್ನ ಮಗ ನೋಡು, ಉಗಿಬೇಡ. ಅರ್ಪಿತಾ ಮೊನ್ನೆನೇ ಹೇಳೋಳೆ, ನೀನು ನಾನು ಹೋಗಿಬಾರ್ದು, ಇಬ್ರು ಹೋಗಿಬಾರ್ದು.
ಅರ್ಪಿತ, ನೀನು ನನ್ನ ಉಗಿಬಾರ್ದು ಅಂತ ಹೇಳ್ಬಿಡು, ನಾನು ನಿನ್ನ ಉಗಿಬೋದು.
ನೀನು ನಾನು ಹೋಗಿದ್ದೀನಿ.
ನೀನು ಮಾಡೋ ಕೆಲಸ ಉಗಿಯೋದಲ್ಲ, ನಾಯಿ ಚರ್ಚ್ ನಂಗೆ ಚರ್ಚ್ಬೇಕು ನೀನು. ಯಾಕೆ
ಅಪ್ಪ ಡವು ಮಾತಾಡು.
ಏ ಡೌರಾಣಿ ಬಾಯಿ ಮುಚ್ಕೊಂಡ್ರು.
ನೀನು ಡವರಾಜ, ನೀನು ಅಷ್ಟೇ.
ಅದಾದಮೇಲೆ ನಿನ್ನೆ ನೈಟ್ ನಾನು ಹೇಳಿದ್ದೀನಿ, ಅಂದರೆ ಏನೋ ಯೋಚನೆ ಮಾಡ್ಕೊಂಡಿದ್ಲು, ಪವರ್ ಕಟ್ ಆಯಿತು, ಭಯ ಇವಳ್ಗ ಪವರ್ ಇಲ್ಲ ಅಂದರೆ ನೀರು.
11 ಗಂಟೆಲಿ
ನಾನು ಹೇಳ್ತಾ ಇದ್ದೀನಿ ತಾನೆ. ಅಲ್ಲಿ ಇವಳು ಫಂಕ್ಷನ್ಗೆ ಹೋಗಿ ಬಂದು ಬಾಟಲ್ ನೀರು ವಾಟರ್ ಬಾಟ್ಲ್ ಇಕ್ಕಿದೆ, ಖಾಲಿ ಬಾಟ್ಲು ತೋರಿಸ್ತದೆ ಬಾಟ್ಲ.
ಅದೇ ಅವ್ರಿಗೆ ನೋಡಿದಾರೆ ನನ್ನ ನೋಡಿ ಫ್ರೆಂಡ್ಸ್, ಇಟ್ಟಿದೆ ಬಾಟ್ಲು. ಈ ಬಾಟ್ಲ್ ಏನಾಗಿದೆ ಗಾಳಿಗೆ
ಅಷ್ಟೇ ನಿನ್ನ ಕೆಲಸ. ಬೇಡ ಆ ಬಾಟ್ಲ್ ತಗೋ ಅಲ್ಲಿದೆ, ಫ್ಯಾನ್ ಹಾಕಿದ್ರೆ ನೈಟು ಒಂದು ಕರೆಕ್ಟಾಗಿ 2 ಗಂಟೆ ಟೈಮ್.
ಕಲಾಡ್ಸ್ಬೇಡ.
ನಾನು ಫೋನ್ ಎತ್ತಿ ನೋಡಿದೆ. ಅವಕ್ಕೆ ಇದು ಮಾಡಿದಾಗ ಫ್ಯಾನ್ ಓಡ್ತಾ ಇದೆ. ಅಂದರೆ ಪವರ್ ಹೋದಾಗ ಒಂದ್ಸರಿ ಭಯ ಬಿದ್ಲು. ಆವಾಗ ಏನು ಮಾಡಿದೆ ನಾನು, ಟಾರ್ಚ್ ಹಾಕಿದೆ. ಸರಿ ಪವರ್ ಬಂತು, ನಿದ್ದೆ ಮಾಡಿಬಿಡಿ.
ನಾನೇನು ಭಯ ಬಿದ್ದಿಲ್ಲ ಫ್ರೆಂಡ್ಸ್. ಅಮ್ಮ ಕತ್ಲು ಕತ್ಲು ಕತ್ಲು, ಲೈಟ್ ಹಾಕು ಲೈಟ್ ಹಾಕು ಅಂದೆ ಅಷ್ಟೇನೇನೆ, ಅಷ್ಟೇ ಅಂದಿದ್ದು.
ಇಲ್ಲ ಇಲ್ಲ, ಅದು ಆದ್ಮೇಲೆ ಎರಡು
ನನಗೆ ಕತ್ಲಂದ್ರೆ ಭಯ ನನಗೆ, ಅದೇ ನನ್ನ ವೀಕ್ ಪಾಯಿಂಟು. ವೀಕ್ನೆಸ್ ಹೇಳ್ಬಾರ್ದು.
ಆಮೇಲೆ ಫ್ಯಾನ್ ಗಾಳಿಗೆ ಏನಾಗಿದೆ, ಅದು
ಬಿದೋಗಿದೆ.
ಹಿಂಗೆ ಅಂದರೆ ಬ್ಯಾಕ್ ಸೈಡ್ ಫ್ಯಾನ್ ಏನಾಗುತ್ತೆ, ಗಾಳಿ ಎಲ್ಲ.
ಫ್ರೆಂಡ್ಸ್ ಇವ್ರು ಒಂದಿಷ್ಟು ಕಥೆನ ಇಷ್ಟು ಮಾಡಿ ಹೇಳ್ತವ್ರೆ,
ಏಯ್ ನಾನು ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿರು, ಇಲ್ಲಾಂದ್ರೆ
ಅವ್ರಿಗೆ ಬೋರ್ ಆಗ್ಬಿಡುತ್ತೆ, ಏನು ಇವನು ಇದನ್ನ ಮಾಡಿ ಇಷ್ಟ ಭಯ ಹೇಳ್ತವನೆ ಅಂತ.
ಹೇಳಲ್ಲ, ಹೇಳ್ಕೊ ಹೋಗು.
ಸರಿ ಆಯ್ತು ಹೇಳು, ನೀನು ಹೇಳಿ ಮುಗಿಸ್ಬೇಕಪ್ಪ, ಇಲ್ಲ ಅಂದ್ರೆ
ಹ್ಞೂ, ನಾನು ಹೇಳಲ್ಲ, ನಾನು ಹೇಳಲ್ಲ, ಹೋಗಿ ಇದ್ರ ಮೇಲೆ.
ಅಯ್ಯೋ ಇವ್ರು ನಿಕ್ಕೊಂಡು ನಾನು ಹೆಂಗೆ ಸಂಭಾಳಿಸ್ತೀನಿ ನಿಮ್ಗೆ ಅರ್ಥ ಆಗ್ತಿದೆಯಾ ಫ್ರೆಂಡ್ಸ್? ಸರಿ ಆಯ್ತು,
ನೀನೇನು ನನ್ನ ಸಂಭಾಳ್ಸ, ನಾನು ನಿನ್ನ ಸಂಭಾಳ್ಸೋಕ್ಕಾಗ್ತಲ್ಲ. ಒಂದು ಹೇಳಕ್ ಹೋದ್ರೆ ಅಡ್ಡ ಬತ್ತೀಯ, ತಿರ್ಗಾ ಸಾಕು ಅಂತೀಯ.
ನಾನು ಅಷ್ಟು ನಾನು ಹೇಳೋದಿಲ್ಲ, ನಾನು ಮುಗಿಸಿಬಿಟ್ಟೆ ಆವಾಗಲೇ.
ಖಾಲಿ ಬಾಟ್ಲ್ ಅಂದ್ಬಿಟ್ಟು ಅದೇನಾಗಿದೆ, ಹಂಗೇ ಬಿದ್ದೋಯ್ತು. 2 ಗಂಟೆಲಿ ಬಿದ್ದೋಯ್ತು ಡಮ್ ಅಂತ. ಬಿದ್ದ ತಕ್ಷಣ ಎದ್ದು ಕುತ್ಕೊಬಿಟ್ಟು ಕಿಚ್ಬಿಟ್ಟಿದ್ದಾಳೆ. ಕಿಚ್ಬಿಟ್ಟು ಏನು ಮಾಡಿದ್ರೆ ನನ್ನ ಮೇಲೆ ಎದ್ದು ಕುತ್ಕೊಬಿಟ್ಟಿದ್ದಾಳೆ. ನಾನು ಇವಳು ಎಲ್ಲಿ ಕೆಳಗೆ ಬಿದ್ದು ಓಡೋಗ್ಬಿಡ್ತಲ್ಲ ಅಂದ್ಬಿಟ್ಟು ಜುಟ್ಟು ಹಿಡ್ಕೊಂಡು ಬಾಯಿ ಹಿಂಗೆ ಹಿಡ್ಕೊಂಡಿದ್ದೀನಿ, ಇರು ಇಲ್ಲೇ ಅಂತ.
ನಾನು ಮಕ್ಕಳ ಗಿಲ್ಬಿಟ್ಟಿದ್ದೀನಿ
ಇರೋ ಹಿಂಗೆ ಹಿಂಗೆ ಹಿಡ್ಕೊಂಡಿದ್ದೀನಿ ಹಿಂಗೆ, ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ ಅಂತ. ಇವಳು ಬೈಕ್ ಏನು ಮಾಡಿದಾಳೆ, ಇಲ್ಲಿ ಹಾಕಿ ಹಿಂಗೆ ಪರ್ಚ್ಬಿಟ್ಲು. ಇದು ಈ ದಾಡಿ ಇದೆ, ಇದ್ರೊಳಗೆ ಗಾಯ ಆಗಿದೆ ನನ್ಗೆ.
ಫ್ರೆಂಡ್ಸ್. ಅದೇನೋ ನನಗೆ ಒಂಥರ ಏನೋ ಕನಸು,
ಯಾಕೆ ಹಿಂಗೆ ಎಳ್ದ್ಬಿಟ್ಲು.
ಒಂಥರ ಗೋಡೊಂಥರ ಏನೋ ಕನಸು ಹೋಗ್ತಾ ಇದ್ದೀನಿ, ಆ ಥರ ಕನಸು. ಈ ಕನ್ಸಲ್ಲಿ ಹೋಗ್ತಾ ಇದೀವಿ ಅಂದರೆ ಇಲ್ಲ ನಾವು ಡಮ್ ಅಂತ ಬಿದ್ದರೆ ಭಯ ಆಗುತ್ತೆ. ಹಂಗೆ ಕಿರ್ಚ್ಕೊಂಡ್ಬಿಟ್ಟೆ. ಕಿರ್ಚ್ಕೊಂಡು ಎದ್ದು ಹಿಂಗೆ ಬರ್ತಿದ್ದೀನಿ, ಇವ್ರೇನು ಗಟ್ಟಿಗೆ ಇಟ್ಕೊಂಡ್ಬಿಟ್ಟವ್ರು. ನನ್ನ ಆವತ್ತು ಗಟ್ಟಿ ಇಟ್ಕೊಂಡ್ಬಿಟ್ರು, ಇವತ್ತು ಗಟ್ಟಿ ಇಟ್ಕೊಂಡ್ಬಿಟ್ಟವ್ರೆ. ನನಗೆ ಇವ್ರು ಇಟ್ಕೊಂಡ ತಕ್ಷಣ ಇನ್ನೂ ಭಯ ಆಗೋಯ್ತು. ನಾನು ಓಡೋಗಿದ್ರು ಭಯ ಆಗ್ತಿತ್ತೋ ಇರಲಿಲ್ಲ ನಂಗೆ ಗೊತ್ತಿಲ್ಲ. ಇವ್ರು ಇಟ್ಕೊಂಡಿದ್ದಕ್ಕೆ ಭಯ ಆಗ್ಬಿಡ್ತು. ಅವ್ರು ಉಸಿರಾಡಲ್ಲ ಫ್ರೆಂಡ್ಸ್, ಹಂಗೆ ಇಟ್ಕೊಂತಾರೆ, ಅವ್ರು ದೆವ್ವ ಗಟ್ಟಿ ಹಂಗೆ ಹಿಡ್ಕೊಂಡ್ಬಿಡ್ತಾರೆ.
ನನ್ನ ಪ್ರಕಾರ ಬರೋದು ದೆವ್ವನೇ ಆಗಿರಲಿ ಏನೇ ಆಗಿರಲಿ, ಫಸ್ಟ್ ನಿಂತು ನೋಡಬೇಕು. ಅದು ನಿಜ ಕನ್ಫರ್ಮ್ ಅದೇನ ಅಂದಾಗ ಭಯ ಬೀಳ್ಬೇಕು. ಅದು ಸೌಂಡ್ಗೆ ಭಯ ಬೀಳೋರು
ಹ್ಞೂ ಹೌದು, ಸೌಂಡ್ಗೆ ಭಯ ಬಿದ್ದುಬಿಟ್ರೆ ಅದು ಬರೋ ತನಕ ಅಲರ್ಟ್ ಆಗ್ಬಿಡ್ತೀವಿ ನಾವು ಫಸ್ಟು.
ಮತ್ತೆ ಟಿವಿಯಲ್ಲಿ ಮಾತ್ರ ದೆವ್ವದ್ದೇ ನೋಡ್ತಾ ಇರ್ತೀವಿ ಯಾವಾಗನ.
ನಂಗೆ ಪಾಪ ಧೈರ್ಯ ಐತೆ, ಪಾಪ
ಮಖ ನೋಡಿ ಹಂಗೈತೆ
ಧೈರ್ಯ ಐತೆ. ಆದ್ರೆ ಹೆಂಗೆ ಗೊತ್ತಾ,
ನಿನ್ಕಾ. ನಾನು ಹೇಳ್ತೀನಿ ಕೇಳು, ಎಂತವನೇ ಬಂದರು ಧೈರ್ಯ ಇದ್ರೂ ನೀನು ಭಯ ಪಡೋದು ನೋಡಿದ್ರೆ ಅವನ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ಬೇಕು.
ಅದು ಪ್ಲಸ್ ಪಾಯಿಂಟ್ ತಾನೇ.
ಏನು ಪ್ಲಸ್ ಪಾಯಿಂಟು
ಸತತ ನಾನು ಆರಾಮಾಗಿರ್ತೀನಿ.
ಅಲ್ಲ, ಧೈರ್ಯ ಇದೆನಾ? ನೀನು ಭಯ ಬೀಳೋದು ನೋಡ್ಬಿಟ್ಟೆ ನಾವು ಭಯ ಬೀಳ್ಸತ್ತೋಗ್ಬೇಕು. ಹಂಗೈತೆ
ಸೊ ಫ್ರೆಂಡ್ಸ್, ಈ ಥರ ಆಯ್ತು ನೈಟು. ಸಖತ್ ಅಂದರೆ ಸಖತ್, ನಂಗಂತೂ ಭಯನೇ ಆಗ್ಬಿಡ್ತು.
ಮಖ ನೋಡಿ ಹೆಂಗ್ ಮಾಡಿಕ್ಕಿದ್ಯಾ
ನೀನು ಮಗಾರದ ಹಂಗೆ ಯಾರು ಏನು ಮಾಡೋಕ್ಕೆ ಚಾನ್ಸೇ ಇಲ್ಲ.
ನೋಡು ಇಲ್ಲಿ ಇಲ್ಲಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ಬಾಳೆಹಣ್ಣು ಇದು ನಿನ್ನೆ ತಗೊಬಂದ್ವಲ್ಲ, ಅದು ನಮ್ಮ ಮನೆಯವ್ರಿಗೊಂದು ಇವ್ರಿಗೊಂದು.
ಅದು ಬಾಳೆಹಣ್ಣಂತೆ ಗೊತ್ತಿಲ್ಲ ಅವ್ರ ಇದು ಬಾಳೆಹಣ್ಣು ಅಂತ ಗೊತ್ತಿರೋದ ನಿಮ್ಗೆ?
ಏಲಕ್ಕಿ ಬಾಳೆಹಣ್ಣು. ಏಲಕ್ಕಿ ಬಾಳೆಹಣ್ಣು ಇದು ತಿಂದರೆ ಒಳ್ಳೇದು ಆರೋಗ್ಯಕ್ಕೆ. ಇದಕ್ಕೆ ಏಲಕ್ಕಿ ಬಾಳೆಹಣ್ಣು, ಬಟ್ ಏಲಕ್ಕಿ ಇಲ್ಲ ಯಾಕೆ?
ಇಲ್ಲ.
ಇದಕ್ಕೇನು ಫ್ರೆಂಡ್ಸ್ ಏಲಕ್ಕಿ ಅಂತಾರೆ?
ಇಲ್ಲ ಏಲಕ್ಕಿ. ಇಲ್ಲೈತೆ ನೋಡು, ಚುಕ್ಕೆ ಚುಕ್ಕೆ ಬ್ಲ್ಯಾಕ್ ಕಲರ್, ಅದೇ ಏಲಕ್ಕಿ.
ಹೌದಾ? ನೋಡಿ ತಲೆ ಎಲ್ಲ ಹೆಂಗೆ ಮಾಡೋರೆ ಅಂತ ಹಾಕಿ ಹಿಂಗೆ ಜುಟ್ಟಿಕೊಂಡು ಹೊಡೆದವ್ರೆ ಫ್ರೆಂಡ್ಸ್. ಹೌದು, ಗ್ರೇವಿ ಹೆಂಗಿತ್ತು ಹೇಳು?
ಬರೀ ಈರುಳ್ಳಿನೇ ಇತ್ತು, ಅದು ಸಕ್ಕತ್ತಾಗಿತ್ತಪ್ಪ.
ಇದೇ ಫ್ರೆಂಡ್ಸ್ ಹೇಳೋದು, ಏನೋ ಹೇಳ್ತಾರಲ್ಲ.
ಹೌದು, ಬಾಳೆಹಣ್ಣು ತಿಂತೀಯಾ?
ಕಲ್ಸುತ್ಕೊಂಡು ಸರಿ ತಿನ್ಕೋ ಹೊಟ್ಟೆ ಹೊಟ್ಟೆ
ಆ ಹೊಟ್ಟೆ ಹೊಡೆದಷ್ಟು ಅಷ್ಟು ತಿಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಆಗಿದೆ.
ಇಂದಾ ಸ್ವಲ್ಪ ಕ್ಯಾಮ್ರಾ ಸರಿ ಇಲ್ಲ.
ಏ ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಇವರು ಕ್ಯಾಮ್ರಾ ಚೆನ್ನಾಗಿಲ್ಲ, ಕ್ಯಾಮ್ರಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು.
ನೀನೇ ಚೆನ್ನಾಗಿಲ್ಲ, ನಿನ್ನ ಮಕ್ಕನೇ ಸರಿಯಿಲ್ಲ.
ಈಗಲ್ಲ ಚೆನ್ನಾಗಿದೆ.
ಮಕ್ಕ ತೊಳಿತೀಯ, ತೊಳೆಯಲ್ಲ. ಹಾಕಿರೋ ಪಲ್ಟಿ ಕಣ್ಣು ಮುಂದೆ ಬಿಟ್ಕೊಂಡು ಓಡಾಡು.
ಈ ಫ್ರೆಂಡ್ಸ್ ಜಾರ್ಬಿಟ್ಟೆ, ಬಿದ್ದಿದ್ರೆ ಅಷ್ಟೇ ಕತೆ. ಶಿವನ ಪಾದಕ್ಕೆ ಹೋಗ್ತಿದ್ದಿದ್ದು ಸ್ಟ್ರೈಟಾಗಿ.
ಏಯ್, ಚಾರ್ಜ್
ಪಾಪ ನಾನು ಬರಲ್ಲ ಪಾಪ, ಹೋಗೋಣ ಇಬ್ರು ಆಟೋ ಓಡ್ಸಕ್ಕ.
ಏನಕ್ಕ?
ಪಾಪ ಮೊನ್ನೆ ಓಡಿಸ್ದಲ್ಲ ಹಂಗೆ ಓಡ್ಸೋಣ, ನಾನು ಕುತ್ಕೊಂಡಿರ್ತೀನಿ ಪಕ್ಕದಲ್ಲಿ, ಇನ್ನು ಹೋಗ್ತಾರು.
ನೋಡು,
ಬರಲ್ಲ ಹೇಳಿ, ರೆಡಿ ಆಗ್ಬತ್ತೀನಿ ಹೋಗಿ. ನಿಂಗೆ ಓಡ್ಸೈತೆ
ಅದು ಸೋಪು
ಪಾಪ ರೆಡಿಯಾಗಿ ಬರಲಾ ತಲೆ ಬಚ್ಕೊಂಡು?
ಇಲ್ಕ.
ನಾನು ಹಿಂಗೆ ಕುತ್ಕೊಂತೀನಿ, ನೀನು ಓಡಿಸ್ತಾನೆ.
ಒಂದು 5 ಕಿಲೋಮೀಟ್ರ್ ಹೋಗೋಷ್ಟರಲ್ಲಿ ಬೆನ್ನು ನೋವು ಅಂತೀಯ, ಸುಮ್ಮನೆ ಎದ್ದೋಗು. ಗ್ಯಾಸ್ ಇಲ್ಲ ಇವತ್ತು ಪಾಪ.
ನೋಡಿ ಫ್ರೆಂಡ್ಸ್, ಇವ್ರ ಕತೆ ಕೇಳೋಕತ್ತಲ್ಲ ಕಣ್ಣಲ್ಲಿ ಯಾವಾಗಲೂ ಗ್ಯಾಸ್ ಇಲ್ಲ ಗ್ಯಾಸ್ ಇಲ್ಲ ಅಂತಾರೆ.
ಏ ಮೈಲೇಜೇ ಕೊಡ್ತಲ್ಲ ಅದು ಇಂಜಿನ್ ಕೆಲ್ಸಕ್ಕೆ ಬಂದಾಗಿಂದ. ನಿನ್ನೆ ಹಾಕ್ಸಿದ್ದೀನಿ 300 ರೂಪಾಯಿಗ, ಮತ್ತೆ ರೆಡ್ಡಲ್ಲಿ ಬಂದು ಕುತ್ಕೊಂಡೈತಿ.
ಇವ್ರದ್ದು ರೆಡ್ಡಲ್ಲೇ ಇರುತ್ತೆ ಫ್ರೆಂಡ್ಸ್ ಯಾವಾಗಲೂ.
ಏನಿಷ್ಟು ಬ್ಲ್ಯಾಕ್ ಆಗಿದ್ದೀನಿ?
ನೀನು ಒರಿಜಿನಲ್ ಕಲರ್ ಪಾಪ, ಅದು ಯಾರು ಏನು ಮಾಡೋಕ್ಕಾಗಲ್ಲಪ್ಪ.
ಶೇವಿಂಗ್ ಕಟ್ಟಿಂಗ್ ಮಾಡ್ಸೋಣ ಅನ್ನಿಸ್ತು, ಯಾಕೋ ಇನ್ನೂ ಸ್ವಲ್ಪ ದಿನ ಬೇಡ ಅನಿಸ್ತೈತೆ.
ವೈ?
ನಾನು ಅನ್ಕೊಂಡಿದ್ದು ಆದಮೇಲೆ ಮಾಡಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವರು ಕಟಿಂಗ್ ಶೇವಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ರೀಸನ್ ಬೇಕಾ? ಹೇಳಿ ನೋಡೋಣ. ಅದು ಬಂದ ತಕ್ಷಣ ಮಾಡಿಸ್ಬೇಕು ತಾನೆ, ಯಾವುದು ರೀಸನ್ ಬೇಕಾಗಲ್ಲ ಇವರಿಗೆ, ಎಲ್ಲದಕ್ಕೂ ರೀಸನ್. ಇವ್ರದ್ದು ಬಾಯ ಮಾಡಲ್ಲ ಫ್ರೆಂಡ್ಸ್, ಮರದೇನಿಲ್ಲ ಜನಗಳಿಗೆ ಏನು ಮಾಡೋದು, ನನಗೆ ಮರದೇನಿಲ್ಲ ಪಾಪ. ಈ ಕಸ ಏನು ಮಾಡೋದು? ಬೆಳಗ್ಗೆನೆ ತಗೊಂಬಂದು ಇಟ್ಟಿದ್ದೀನಿ, ಕಸ ಬರುತ್ತೆ ಅಂದ್ಬಿಟ್ಟು ಆ ಕಸದ ಗಾಡಿನೇ ಬಂದಿಲ್ಲ. ಬಾಯ್. ಇವಾಗ ಫ್ರೆಂಡ್ಸ್ ಬೆಳಗ್ಗಿಂದ ಎಲ್ಲ ಕೆಲಸ ಮಾಡ್ಬಿಟ್ಟೆ. ಪಾತ್ರೆಗಳು ಕೂಡ ನೈಟ್ ನೋಡಿರ್ತೀರ ನೀವು ಎಷ್ಟು ಪಾತ್ರೆ ಇರುತ್ತೆ ಅಂತ, ಎಲ್ಲ ಕೂಡ ತೊಳ್ಕೊಬಿಟ್ಟೆ. ಏನು ಕೆಲಸ ಇಲ್ಲ ಅಂತ ಆರಾಮ್ ಅನ್ಕೊಳ್ಳೋಣ ಅಷ್ಟರಲ್ಲಿ ಮತ್ತೆ ಇವತ್ತು ತಿಂದಿದೀವಲ್ವಾ, ಸೊ ಇದ್ರಲ್ಲಿ ಒಬ್ಬಟ್ಟಿಟ್ಟಿದೆ ಈ ಪಾತ್ರೆಗಳು ಮತ್ತೆ ಮುದ್ದೆ ಫ್ರೆಂಡ್ಸ್. ಇದು ನಮ್ಮ ಮನೇಲಿ ಯಾವಾಗ ಬೈತಿದ್ದಾರೆ, ಮುದ್ದೆ ವೇಸ್ಟ್ ಮಾಡೋ, ಮುದ್ದೆ ವೇಸ್ಟ್ ಮಾಡ್ಬೇಡ ಅಂತ.
ಒಂದ್ ಮುದ್ದೆ ಮಿಕ್ಬಿಟ್ಟಿದೆ. ನೈಟ್ ಅನ್ನ ಇತ್ತು, ಅನ್ನ ಹಾಕಿ ಮುದ್ದೆ ಮಾಡ್ಕೋಬೇಕಿತ್ತು, ಅಂದ್ರೆ ಮುದ್ದೆ ಕಮ್ಮಿ ಮಾಡ್ಬೇಕಿತ್ತು. ಅನ್ನ ಇರೋದೇ ಮರ್ತೋಗ್ಬಿಟ್ಟು ಮುದ್ದೆ ಜಾಸ್ತಿ ಮಾಡ್ಬಿಟ್ಟಿದ್ದೀನಿ. ಸೊ ವೇಸ್ಟ್ ಆಗ್ಬಿಟ್ಟಿದೆ. ಇವಾಗ ಕಸ ಗಾಡಿ ಬಂದಂಗೆ ಇದೆ, ಆದ್ರೆ ಬರ್ತಲ್ಲ ಫ್ರೆಂಡ್ಸ್. ಈಚೆ ಕಡೆ ಇಟ್ಟಿದ್ನಲ್ಲ, ಎತ್ಕೊಂಡ್ಬಿಟ್ಟೆ, ನೀವೇ ನೋಡಿರ್ತೀರ ಎತ್ಕೊಂಡ್ಬಿಟ್ಟಿದ್ದು. ಸೊ ಎತ್ಕೊ ಬಂದ್ಮೇಲೆ ಮತ್ತೆ ಸೌಂಡ್ ಕೇಳಿಸ್ತಾ ಇದೆ, ಎಲ್ಲೋ ದೂರದಲ್ಲಿ ಬರ್ತಾ ಇರೋದರ. ಸೊ ಮತ್ತೆ ಅದಕ್ಕೆ ಇನ್ನೂ ಸ್ವಲ್ಪ ಕಸಗಳೆಲ್ಲ ಇದ್ದಾವೆ, ತಗೊಂಡು ಹೋಗೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಫಸ್ಟ್ ಅನ್ನ ಸ್ವಲ್ಪ ಏನಾರ ಹಾಕಿಟ್ಬಿಟ್ಟು ಇವಾಗ ಕಸಕ್ಕೆ ಏನೇನೆಲ್ಲ ತಗೊಂಡ್ ಹೋಗ್ಬೇಕೆಲ್ಲ ತಗೊಂಡ್ ಹೋಗ್ಬಿಟ್ಟು ಏನೇನ್ ಪಾತ್ರೆ ಇದಾವೆ ತೊಳೆಯೋದು ಎಲ್ಲ ತೊಳೆಯಕ್ಕೆ ಹಾಕ್ಬಿಟ್ಟು ತೊಳಿಬೇಕು ಫ್ರೆಂಡ್ಸ್. ಹಂಗಾಗಿ ಅಡುಗೆ ಮನೆಗೆ ಬಂದಿದ್ದೀವಿ. ಇವಾಗ ಫಸ್ಟ್ ನಾವು ಕಸವನ್ನ ಪ್ಯಾಕ್ ಮಾಡೋಣ. ನೀವು ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಕಸ ಇದೆ ಅಂತ. ಇಷ್ಟು ಕೂಡ ಹಸಿ ಕಸನೇ. ಅಂದ್ರೆ ಹಸಿ ಕಸ ಸಪ್ರೇಟು, ಒಣ ಕಸ ಸಪ್ರೇಟ್ ಕೊಡ್ತಾನೆ ಅವ್ರು ತಗೊಳ್ಳಿಲ್ಲ ಅಂದ್ರೆ ಬೈತಾರೆ ಫ್ರೆಂಡ್ಸ್, ಅದಕ್ಕೆ. ಸೊ ಹಂಗಾಗಿ ಫಸ್ಟ್ ಈ ಬಾಳೆಹಣ್ಣು ತಿಂದಿದ್ವಲ್ಲ ಇಬ್ರು, ಬಾಳೆಹಣ್ಣು ಇತ್ತು, ಅದನ್ನು ಕೂಡ ಇದಕ್ಕೆ ಹಾಕ್ಬಿಡೋಣ ಅಂತ. ಆಮೇಲೆ ಇನ್ನು ಊಟ ಮಾಡಿದ್ದು ಇದು ತಗೊಂಡೋಗಿ ಒಣ ಕಸಕ್ಕೆ ಹಾಕ್ಬೇಕು. ಮುದ್ದೆನೂ ಉಳಿದಿದೆ ನಿಜ ಫ್ರೆಂಡ್ಸ್. ಎಷ್ಟು ಮುದ್ದೆನ ಕುರ್ತಿ ಹಾಕ್ಬೇಕ ಅಂತ ಹೇಳಿ ಹೊಟ್ಟೆ ಉರಿತಿದೆ. ಬಟ್ ಏನ್ ಮಾಡೋದು, ವೇಸ್ಟ್ ಆಗ್ಬಿಟ್ಟಿದೆ. ಎಷ್ಟೇ ನೋಡಿ ಮಾಡಿ ಮಾಡಿದ್ರು ಸಮ್ಟೈಮ್ಸ್ ತರ ಆಗ್ಬಿಡುತ್ತೆ ಫ್ರೆಂಡ್ಸ್. ಅವಾಗ ಹೊಟ್ಟೆ ಉರ್ದೋಗ್ಬಿಡುತ್ತೆ ನಂಗೆ, ಏನಪ್ಪ ಈ ತರ ಆಗೋಯ್ತು ಅಂತ ಅಂದ್ಬಿಟ್ಟು. ಏನ್ ಮಾಡಕ್ಕಾಗಲ್ಲ. ಈ ಕಸನ ಒಳಗೆ ಇಕ್ಕೋದು ಈಚೆ ಇಕ್ಕೋದು, ಒಳಗೆ ಇಕ್ಕೋದು ಈಚೆ ಇಕ್ಕೋದು, ಇದೇ ಆಗ್ಬಿಟ್ಟಿದೆ. ಸೊ ಸರಿಯಾಗಿ ಸೌಂಡ್ ಕೇಳಿಸ್ತೀರ. ಮೊದಲೆಲ್ಲ ಕರೆಕ್ಟಾಗಿ 7 ಗಂಟೆಗೆ 8 ಗಂಟೆಗೆ ಬಂದ್ಬಿಡ್ತಿತ್ತು ಫ್ರೆಂಡ್ಸ್. ಇವಾಗ ಯಾವಾಗ್ಲೂ ಅವ್ರಿಗೆ ಇಷ್ಟ ಬಂದಾಗ ಬರ್ತಾರೆ, ಏನ್ ಮಾಡೋದು. ಇದ್ಯಾರನ್ನ ಕಸ ಹಾಕೋರು ನೋಡ್ರೆ ಅಷ್ಟೇ ನನಗೆ <laughs> ಬೈತಾರೆ. ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ನೀವು ಮೊನ್ನೆ ನೋಡಿರ್ತೀರ ಟೊಮೆಟೊ ಎಲ್ಲ ಕಾಯಿ ಕಾಯಿ ಇತ್ತು ಅಂದ್ಬಿಟ್ಟು. ನೋಡ್ರಿ ಇವಾಗ ಎಷ್ಟು ಬೇಗ ಹಣ್ಣಾಗ್ಬಿಟ್ಟಿದೆ. ಈ ಟೊಮೆಟೊ ಅಂತೂ ಹೋಗೇ ಬಿಟ್ಟಿದೆ. ಇರಿ ತೋರಿಸ್ತೀನಿ ನೋಡ್ರಿ ಎಷ್ಟು ಇದಾಗ್ಬಿಟ್ಟಿದೆ ಅಂತ, ಎಲ್ಲ ಹೋಗೇ ಬಿಟ್ಟಿದೆ. ಇದಕ್ಕೆ ಫ್ರೆಂಡ್ಸ್ ನಾನು ಟೊಮೆಟೊನ ಜಾಸ್ತಿ ಇಟ್ಕೊಳ್ಳಲ್ಲ. ನಮ್ಮ ಅಪ್ಪ 3 ದಿನದಿಂದ ಹೇಳ್ತಿದ್ದೀನಿ ಬಂದ್ ಬಂದ್ ಎತ್ಕೊಂಡು ಹೋಗು ಅಂತ. ಅವರು ಅಯ್ಯೋ ಬಂದೆ ಈಗೋ ಬಂದೆ ಅನ್ಕೊಂಡು ಕೊಟ್ಕೊಳ್ಸು ಅಂದ್ರು ನಮ್ಮ ಮನೆಯವ್ರ ಕೈಯಲ್ಲಿ. ಇವ್ರು ಬಂದಾಗ ನಂಗೆ ನೆನಪೇ ಇರಲ್ಲ, ಮೊದ್ಲೇ ಸೋಂಬೇರಿ ನಾನು, ಇನ್ ಹೇಳ್ಬೇಕಾ ನಾನು. ನೋಡ್ರಿ ಎಲ್ಲ ಎಷ್ಟೊಳ ಬಂದ್ಬಿಟ್ಟಿದೆ. ಇದಕ್ಕೆ ಫ್ರೆಂಡ್ಸ್ ಮನೇಲಿ ಜಾಸ್ತಿ ಗಲೀಜಾಗೋದು, ನಾನು ಅದಕ್ಕೆ ಇಟ್ಕೊಳ್ಳೋದೇ ಇಲ್ಲ. ನಮ್ಮ ಮನೆಯವ್ರಿಗೆ ನಾನು ತಗೊಬರ್ಬೇಕಾದ್ರೆ ಹೇಳೋದೇ ಇಷ್ಟು, 1 kg ತಗೋಬಾ ಅಂತ ಅಂದ್ಬಿಟ್ಟು ಅದೇ ಒಂದ್ 2-3 ದಿನ ಬಂದ್ಬಿಡುತ್ತೆ. ಸೊ ಇದನ್ನ ನೋಡಿ ಎತ್ತಾಕ್ಬೇಡ ಕಸಕ್ಕೆ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಈ ಸಾಂಬಾರ್ ಕಾಯಿ ಅಷ್ಟೇ ಅರ್ಧ ಮಾಡಿದೀನಿ ಸಾಕು ಫ್ರೆಂಡ್ಸ್, ಇನ್ನು ಅರ್ಧ ಇದೆಯಲ್ಲ ತಗೊಂಡೋಗಿ ನಾವು ಅಮ್ಮ ಕೊಟ್ಬಿಡೋಣ ಅನ್ಕೊಂಡಿದ್ದೀನಿ. ಅವ್ರು ಬಂದಾಗ ನೆನಪಿರಲ್ಲ, ಕೊಟ್ಕೊಳ್ಸ್ಬಿಡೋಣ ಅಂದ್ರೆ ಏನ್ ಮಾಡೋದು. ಎಷ್ಟು ಹಣ್ಣು ಹೋಗ್ಬಿಟ್ಟಿದೆ ನೋಡಿ, ಅಪ್ಪ ದೇವ್ರೇ, ನಮ್ಮ ಅಮ್ಮನ ತಾಯೇ ತಾಯಿ. ಇನ್ ಇದು ಬಂದ್ಬಿಟ್ಟು ಇದು ಬಿಸಿಲು ಕ್ಲೈಮೇಟ್ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ಇರಲ್ಲ. ಸುಮ್ನೆ ನಾವ್ ಎಷ್ಟೇ ಅನ್ಕೊಂಡ್ರು ಅಷ್ಟೇನೆ. ನೀನ್ ಹಂಗೆ ಈ ಟೊಮೆಟೊ ಹೋಗ್ಬಿಟ್ರೆ ಈ ಸ್ಮೆಲ್ ಆಗೋದೇ ಇಲ್ಲ ಫ್ರೆಂಡ್ಸ್, ಏನ್ ಮಾಡೋದು, ಸ್ಮೆಲ್ ಆಗೋದಿಲ್ಲ ನಂಗೆ, ಯಾರಿಗೂ ಆಗಲ್ಲ ಈ ಸ್ಮೆಲ್. ಒಂಥರ ಕೆಟ್ಟದಾಗ ವಾಸನೆ ಹೊಡೆಯುತ್ತೆ ಸ್ಮೆಲ್ ಬಂದ್ಬಿಟ್ರೆ. ಇದ್ರಲ್ಲೆಲ್ಲ ಚೆನ್ನಾಗಿದೆ. ಇದು ಹೋಗ್ಬಿಟ್ಟಿದೆ ನೋಡಿ.
ಇದು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಆಯಿತು. ಇಷ್ಟು ಟೊಮೆಟೊ ವೇಸ್ಟ್ ಆಗಿದೆ ನೋಡಿ, 6 ಟೊಮೆಟೊ ಹೋಗ್ಬಿಟ್ಟಿದೆ. ಸೊ ಇದು ತಗೊಂಡೋಗಿ ಡಸ್ಟ್ಬಿನ್ ಹಾಕ್ಬಿಡ್ಬೇಕು. ಇದೇನಾದ್ರು ಬೂಸ್ಟ್ ಬಂದ್ಬಿಟ್ಟಿದ್ಯಾ ಗೊತ್ತಿರಲ್ಲಪ್ಪ. ಇಲ್ಲ, ಚೆನ್ನಾಗಿದೆ, ಬಟ್ ಇವತ್ತಿಟ್ರೆ ಹೋಗ್ಬಿಡುತ್ತೆ ಅನ್ಸುತ್ತೆ. ಕಸ ಹಾಕ್ಬಿಟ್ಟು ಬಂದ್ಬಿಟ್ಟು ಪಕ್ಕದ ಮನೆ ಒಂದು ಎಕ್ಕ ಸಿಕ್ಕಿತ್ತು ಫ್ರೆಂಡ್ಸ್. ಅವರು ಕತೆ ಮಾತಾಡ್ಕೊಂಡಿದ್ವಿ ಅವ್ರ ಜೊತೆ. ನನಗೆ ಕತೆ ಮಾತಾಡೋದಂದ್ರೆ ತುಂಬ ಇಷ್ಟ. ಕತೆ ಅಂತಂದರೆ ಗೊತ್ತಲ್ವ, ಅದು ಇದು ಕತೆಗಳು ಮಾತಾಡೋದಂದ್ರೆ ಇಷ್ಟ. ಮಾತಾಡ್ಕೊಂಡು ಇದ್ದೆ. ಅದಾದ್ಮೇಲೆ ಬಂದುಬಿಟ್ಟು ಕಸ ಹಾಕ್ಬಿಟ್ಟು ಬಂದ್ಬಿಟ್ಟು ಪಾತ್ರೆಗಳೆಲ್ಲ ಎಷ್ಟಿತ್ತು ನೋಡಿದ್ರಲ್ಲ ನೀವೇ, ಅಷ್ಟು ಪಾತ್ರೆಗಳನ್ನ ತೊಳೆದ್ಬಿಟ್ಟು ಬಾರ್ಲ್ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಪಾತ್ರೆ ತೊಳೆದ್ಬಿಟ್ಟೆ. ಸೊ ಏನು ಕೆಲಸ ಇಲ್ಲ. ಸಾಂಬಾರು ಎಷ್ಟು ಟೇಸ್ಟಿಗಿದೆ ಗೊತ್ತಾ ಫ್ರೆಂಡ್ಸ್. ಇವಾಗ ತಿಂದು ಸ್ವಲ್ಪ ಊಟ ತಲೆ ಹಿಂಗೈತೆ, ಸ್ವಲ್ಪ ತಿಂದೆ ಊಟ. ಇವಾಗ ಏನು ಗೊತ್ತಾ, ಸಾಂಬಾರು ಎಷ್ಟು ಕಾಯಿಸ್ತೀವೋ ಅಷ್ಟು ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು ಇವತ್ತು ನನಗೆ ಇನ್ನೂ ಚೆನ್ನಾಗಿ ಅರ್ಥ ಆಗಿದೆ. ಬಟ್ ನಿಜ ಫ್ರೆಂಡ್ಸ್, ಚಿಕನ್ ಮಟನ್ ಸಾಂಬಾರು ಎಷ್ಟು ಚೆನ್ನಾಗಿ ಕಾಯಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಚಿಕನ್ ಸಾಂಬಾರು ಮಾತ್ರ ಮಂದಕ್ಕೆ ಸಕ್ಕ ಟೇಸ್ಟಿಯಾಗಿ ಆಗಿಬಿಟ್ಟಿದೆ. ಸೊ ಅಡುಗೆ ಮನೆ ಕೆಲಸ ಎಲ್ಲ ಪೂರ್ತಿ ಮುಗೀತು ಫ್ರೆಂಡ್ಸ್. ಆದರೆ ಹೋಗ್ಬಿಟ್ಟು ಹೊರಗಡೆ ಕಸ ಗುಡಿಸ್ಬೇಕು. ತಲೆ ಗಂಟು ಹಾಕೊಂಡು ಫ್ರೆಂಡ್ಸ್, ಇಲ್ಲಾಂದ್ರೆ ಯಾರಾದ್ರೂ ಭಯ ಬಿದ್ದುಬಿಟ್ರೆ ಕಷ್ಟ ಈಚೆ ಕಡೆ ಹೋದಾಗ ಅಂದ್ಬಿಟ್ಟು ಅಷ್ಟಕ್ಕೆ ಹೆದರ್ಕೊಬಿಟ್ಟಿತ್ತು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬರೀ ಮೋಡ ಮುಚ್ಕೊಂಡೇ ಐತೆ. ಪುಣ್ಯ ಅಪ್ಪ, ನಾನು ಮೊನ್ನೆನೇ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಸೇಫ್ ಆಗಿಬಿಟ್ಟಿದ್ದೀನಿ. ಸೊ ಅಂದರೆ ಮಳೆ ಬರೋ ಥರನೇ ಇದೆ, ಇವಾಗ ಬರುತ್ತೆ, ನಾ ಇವಾಗ ಬರ್ತೀನಿ ಇವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತ ಹೇಳೋ ಥರನೇ ಐತೆ ಮಳೆ, ಇನ್ನೂ ಬಂದಿಲ್ಲ. ಸೊ ಅಲ್ಲಿ ಕಸ ಫ್ರೆಂಡ್ಸ್, ನಾನು ದಿನ ಗುಡಿಸೋ ದಿನ ಕಸ ಬರುತ್ತೆ ಫ್ರೆಂಡ್ಸ್. ಏನಕ್ಕೆ ಅಂತ ಅರ್ಥ ಆಗ್ತಾಯಿಲ್ಲ. ಏನು ಗೊತ್ತಾ, ನನಗೆ ಅರ್ಥ ಆಗಿರೋದು ಏನು ಗೊತ್ತಾ, ಗಾಳಿ ಜಾಸ್ತಿ ಬರ್ತಾ ಇರ್ತೈತೆ ಕಸ. ಅಯ್ಯೋ ಅಲ್ಲಂತೂ ಗುಡಿಸಿ ಗುಡಿಸಿನೇ ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್. ಹಂಗೆ ಅಷ್ಟು ಸರಿ ಗುಡಿಸಿದ್ದೀನಿ. ಸೊ ಅಡುಗೆ ಮನೆ ಕೆಲಸ ಮುಗ್ದಿದೆ ಅನ್ನೋದೇ ಒಂದು ಖುಷಿ. ಈಚೆ ಕಡೆ ಕಸ ಗುಡಿಸ್ಬಿಟ್ರೆ ಮನೆ ಕಸ ಒಂದು ಗುಡಿಸ್ಬೇಕು ಅಷ್ಟೇ. ಸೊ ಫಸ್ಟ್ ನಾವು ಈಚೆ ಕಡೆ ಹೋಗಿ ಕಸ ಗುಡಿಸ್ಬಿಟ್ಟು ಬಂದ್ಬಿಡೋಣ. ಸೊ ನಾನು ಫ್ರೆಶ್ ಅಪ್ ಆಗಿದ್ದೀನಿ ಫ್ರೆಂಡ್ಸ್. ಈವ್ನಿಂಗ್ಗೆ ಬಂದಿದ್ದೀವಿ. ಈವ್ನಿಂಗ್ ಆದರೂ ಕೂಡ ಪಕ್ಕದಲ್ಲಿ ಪಟ ಪಟ ಅಂತ ತರ್ತಾ ಇದ್ದಾರೆ, ಏನೋ ಕೆಲಸ ಮಾಡ್ತಾರೆ ಏನಂತ ಗೊತ್ತಿಲ್ಲ. ಸೊ ಈವ್ನಿಂಗ್ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಕ್ಲೀನಾಗಿ ನಿಮ್ಮ ಮುಂದೆ ಒಂದು ಎತ್ಕೊಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಏನಂತಂದರೆ ಮನೆ ಕೆಲಸ ಪೂರ್ತಿ ಆಗಿದೆ ಫ್ರೆಂಡ್ಸ್. ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಏನೇನೆಲ್ಲ ಬಾಕಿ ಇತ್ತು ಎಲ್ಲ ಕೂಡ ಮುಗಿಸ್ಕೊಂಡು ತಲೆ ನಾನು ಕೂಡ ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಏನಂತಂದರೆ ಪಾತ್ರೆಗಳು ಜೋಡಿಸಿದ್ನಲ್ಲ, ಅದು ಹಂಗೆ ಇಟ್ಬಿಟ್ಟಿದ್ದೀನಿ, ಇನ್ನೂ ಕೂಡ ಆರಾಕಿಲ್ಲ ಅಲ್ಲ ಜೋಡಿಸಿಲ್ಲ. ಸೊ ಪಾತ್ರೆಗಳನ್ನ ಜೋಡಿಸ್ಬೇಕು. ಪಾತ್ರೆಗಳನ್ನ ಜೋಡಿಸ್ಬಿಟ್ಟು ನಾವು ಏನಾದರೂ ಮಾಡ್ಕೊಂಡು ಕುಡಿಬೇಕು ಫ್ರೆಂಡ್ಸ್. ಯಾಕಂದರೆ ನಿನ್ನೆ ನೈಟು, ನಿನ್ನೆ ಬೆಳಗ್ಗೆ, ಇವತ್ತು ಬೆಳಗ್ಗೆ, ನಿನ್ನೆ ಸಂಜೆ, ಇವತ್ತು ಬೆಳಗ್ಗೆ ಎಲ್ಲನೂ ಬರೀ ಚಿಕನ್ ತಿಂದಿದ್ದೀವಿ. ಮತ್ತು ನಿನ್ನೆ ಕೂಡ ಫಂಕ್ಷನಲ್ಲಿ ಚೆನ್ನಾಗಿ ಊಟ ಮಾಡಿದ್ದೀವಿ. ಡೈಜೆಸ್ಟ್ ಆಗಿದೆ. ಆದರೂ ಕೂಡ ಬಿಸಿನೀರು ಸ್ವಲ್ಪ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. Because ಇನ್ನೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ. ಅದಕ್ಕಿನ್ನೂ ಶುಂಠಿ ಹಾಕ್ಕೊಂಡು, ಶುಂಠಿ ಜೀರಿಗೆ ಏನು ಹಾಕೊಂಡು ಕುಡಿದ್ರು ಇನ್ನೂ ಒಳ್ಳೇದೇ. ಬಟ್ ನಾನು ಬರೀ ಬಿಸಿನೀರು ಕಾಯಿಸ್ಕೊಂಡು ಒಂಚೂರೇ ಚೂರು ಉಪ್ಪು ಹಾಕೊಂಡು ಕುಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಪಾತ್ರೆಗಳೆಲ್ಲ ಜೋಡಿಸ್ಬಿಡೋಣ ಫ್ರೆಂಡ್ಸ್. ಜಾಸ್ತಿ ಇಲ್ಲ, ಕಮ್ಮಿನೇ ಇದೆ, ಹಾಗಾಗಿ ಜೋಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟ್ಯಾಂಡ್ ಹುಡುಕ್ತಿದ್ದೀನಿ, ಸ್ಟ್ಯಾಂಡೇ ಸಿಗ್ತಿಲ್ಲ ಫ್ರೆಂಡ್ಸ್. ನಮ್ಮ ಸ್ಟ್ಯಾಂಡ್ ಎಲ್ಲಿಗೆ ಹೋಗಿದೆ ನೋಡಿ, ನಮ್ಮ ಸ್ಟ್ಯಾಂಡ್ ಎಲ್ಲಿದೆ ಅಂತ ಅಲ್ಲಿದೆ. ನೀವು ಅನ್ಕೋಬೋದು ಏನಕ್ಕೆ ಇಲ್ಲಿ, ನೀವು ಅನ್ಕೋಬೋದು ಏನು ಬಾಗ್ಲ ಹತ್ರ ಇದೆ ಅಂತ. ಅದು ಹಾಗೆ ಫ್ರೆಂಡ್ಸ್, ನನಗೆ ಸ್ವಲ್ಪ ಅದೇ ಏನು ಹೇಳ್ರಿ ತಿಕ್ಲು, ಎಲ್ಲಂದ್ರಲ್ಲಿ ಇಟ್ಬಿಟ್ಟು ಎಲ್ಲಂದ್ರಲ್ಲಿ ಹುಡುಕ್ತಾ ಇರ್ತೀನಿ. ನೀವು ಹಿಂಗೇನಾ ಫ್ರೆಂಡ್ಸ್? ನನಗಂತೂ ತಲೆನೇ ಇರೋದಿಲ್ಲ. ಎಲ್ಲಂದ್ರಲ್ಲಿ ಇಟ್ಬಿಡ್ತೀನ, ನಂಗೆ ಇಟ್ಟಿರೋದೇ ಮರ್ತೋಗುತ್ತೆ ಎಲ್ಲಿ ಏನು ಇಟ್ಟಿದ್ದೀನಿ ಅಂತ. ಮತ್ತೆ ನಾನು ಹುಡುಕೋಷ್ಟರಲ್ಲಿ ನನಗೆ ಬೇಡ ಬಿಡಪ್ಪ ಅದು ಅನ್ಸ್ಬಿಡುತ್ತೆ, ಅಷ್ಟು ಹುಡುಕ್ತೀನಿ ನಾನು. ನಮ್ಮ ಮನೆಯವ್ರು ಅಂತಿರ್ತಾರೆ, ನಮ್ಮ ಮನೆಯವ್ರು ರಿವೈಂಡ್ ಮಾಡ್ಕೊ ರಿವೈಂಡ್ ಮಾಡ್ಕೊ ಅಂತಾರೆ. ರಿವೈಂಡ್ ಏನು ಮಾಡೋ ರಿವೈಂಡ್ ಆಗಲ್ಲ ಫ್ರೆಂಡ್ಸ್, ನಾನು ಏನು ಮಾಡಲಿ ಹೇಳಿ. ಸೊ ಹಂಗಾಗಿ ಅಂದರೆ ಇವತ್ತು ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಏನು ಮಾಡೋದಂತ ಗೊತ್ತಿಲ್ಲ. ಸೊ ಫಸ್ಟ್ ನಾವು ಪಾತ್ರೆ ಜೋಡಿಸ್ಕೊಬಿಡೋಣ. ಇಷ್ಟು ವಿಚಿತ್ರ ಆಗಿರ್ಬಿಟ್ರೆ ಅಡುಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನೀವು ಅಡುಗೆ ಮಾಡ್ತೀನಿ ಅಂತ ಅನ್ಕೋಬಿಡು, ಒಟ್ಟಾಗಿ ಅಡುಗೆ ಮಾಡ್ಬೇಕು ಅಷ್ಟೇ ನೀನು ಅಲ್ವಾ ಫ್ರೆಂಡ್ಸ್? ಎಲ್ಲರ ಹೌಸ್ ವೈಫ್ಸ್ ಮನೇಲಿ ಕಥೆನೂ ಇದೇನೆ. ನೀನು ಅನ್ಕೊಳ್ತೀಯೋ ಅನ್ಕೊಳ್ಳಲ್ವೋ ಗೊತ್ತಿಲ್ಲ, ಆದರೆ ಮಾಡಬೇಕು. ಯಾಕಂದರೆ ತಿನ್ನಬೇಕು, ತಿಂದ್ರೇನಲ್ವ ಎಲ್ಲನೂ ಆಗೋದು. ಸೊ ಹಂಗಾಗಿ ಈ ಪಾತ್ರೆ ತಗೋಬೇಕಾದ್ರೆ ಫ್ರೆಂಡ್ಸ್ ನನಗೆ ಸ್ವಲ್ಪ ಭಯ ಇತ್ತು. ಭಯ ಅಂತಂದರೆ ತುಂಬ ತೆಳುವಿದೆ ಅಂತಂದ್ಬಿಟ್ಟು. ಸ್ಟೀಲಲ್ಲಿ ಮಾಡಿರೋ ತುಂಬ ಕಮ್ಮಿ, ಇದರಲ್ಲಿ ಮಾಡಿದ್ದೀನಿ. ಏನೋ ಫುಲ್ ಮಂದಕ್ಕಿರುತ್ತಲ್ಲ, ಆದರೆ ಮಂದಕ ಅಂತಿದ್ದೀನಿ ಫ್ರೆಂಡ್ಸ್. ಅದು ಹೆಂಗೆ ಗೊತ್ತಾ, ಸಿಲ್ವರಲ್ಲಿ ಮಾಡಿದ್ದೀನಿ. ಸೊ ಸ್ಟೀಲಲ್ಲಿ ಮಾಡಿರಲಿಲ್ಲ. ಬಟ್ ಇದರಲ್ಲಿ ಬೇಗ ಆಗುತ್ತೆ ಅಡುಗೆ. ಈ ಟ್ರಿಕ್ಕೆ ನಂಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದೇ ಸ್ಟೀಲ್ ಅಲ್ವಾ, ಸೊ ಬೇಗ ಬೇಗ ಬಿಸಿ ಆಗುತ್ತೆ, ಬೇಗ ಅಡುಗೆ ಆಗುತ್ತೆ. ನೈಸ್, ಗುಡ್ ಒನ್ ಇದು. ಇದು ಹೆಸರೇ ಗೊತ್ತಿರಲಿಲ್ಲ, ತುಂಬ ದಿನದಿಂದ ಹೆಸರೇ ಗೊತ್ತಿಲ್ಲದೆ ಇದೆ. ಬಟ್ ನನಗೆ ಇವಾಗ ಗೊತ್ತಾಗಿದೆ ಫ್ರೆಂಡ್ಸ್. ಯಾರೊಬ್ರು ಕಮೆಂಟಲ್ಲಿ ಹೇಳಿದ್ರು ಇದನ್ನ ಅಲ್ಲೇ ಅಂತ ಅಂತಾರಂತೆ. ನಿಮ್ಮ ಕಡೆ ಎಲ್ಲ ಏನಂತಾರೆ ಕಮೆಂಟ್ ಮಾಡಿ. ಇದನ್ನ ಅಲ್ಲೇ ಅಂತಾರೆ. ಅಯ್ಯಪ್ಪ, ನೋಡಿದ್ರೆ ಹೆಂಗೆ ಜಂಪ್ ಹೊಡಿತು ಅಂತ. ಇದ್ರಲ್ಲಿ ಏನಿದೆ ಗೊತ್ತಾ ಫ್ರೆಂಡ್ಸ್? ನನಗೆ ತಿನ್ನೋದು ಅಂದರೆ ಇಷ್ಟ, ನಿಮಗೂ ಇಷ್ಟನಾ ಫ್ರೆಂಡ್ಸ್? ನಾನು ಸ್ವಲ್ಪ ತಿಂಡ್ಕೋತೀನಿ ನಿಜ. ಅದು ಸಖತ್ತಾಗಿದೆ. ಸ್ವಲ್ಪ ಇಕ್ಕಿದ್ದೀನಿ ನಮ್ಮ ಮನೆಯವ್ರಿಗೆ, ಪಾಪ ಅವ್ರಿಗೂ ಇರಬೇಕಲ್ವಾ. ಈ ಜೇನುತುಪ್ಪ ತಗೊಬಂದು 30 ವರ್ಷ ಆಯಿತು ಫ್ರೆಂಡ್ಸ್, ಇನ್ನೂ ಕೂಡ ಖಾಲಿ ಆಗಿಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಕುಡ್ದೇ ಇಲ್ಲ, ತಗೊಬಂದು ಇಕ್ಕಿದ್ದಾರೆ. ದಿನ ಲೆಮನ್ ಟೀ ಮಾಡ್ಕೊಂಡಿದ್ರು, ಮಿಸ್ ಮಾಡಿ ಕುಡ್ತಿದ್ರು ವೆಯ್ಟ್ ಲಾಸ್ ಆಗೋಕ್ಕೆ. ಇವಾಗ ಅದನ್ನು ಬಿಟ್ಬಿಟ್ರೆ ಎಲ್ಲ ಬಿಟ್ಬಿಟ್ಟವ್ರೆ. ಇವಾಗ ಮುದ್ದೆಗೆ ಇಟ್ಬಿಡೋಣ ಅನ್ಕೊಂಡು ಬಂದಿದ್ದೀನಿ. ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ, ಹಿಂಗೆ ಕತ್ತಿ ಇಕ್ಕಿ ಇಕ್ಕಿ ಕತ್ತಿ ಇಟ್ಕೊಂಡ್ಬಿಟ್ಟಿದ್ದೆ ಹಿಂದೆಗಡೆ ಕರ್ಕೊಂಡಿದ್ನ. ಟೈಮ್ ನೋಡ್ರೆ 7:45 ಆಗ್ಬಿಟ್ಟಿದೆ. ನಾನು ಟಿವಿ ನೋಡ್ಬೇಕಾದ್ರೆ 6:30 ಏನೋ ಆಗಿತ್ತು ಅಷ್ಟೇ. ಸೊ ಟೈಮಾಗಿ ಹೋಗಿದೆ. ಇವಾಗ ನಾವು ಮುದ್ದೆಗೆ ಇಡೋಣ. ಮುದ್ದೆಗೆ ಬಂದುಬಿಟ್ಟು ಹೆಂಗೆ ಮಾಡ್ತೀನಿ ನೋಡಿ ನೀವು. ನಾನು ಅಕ್ಕಿ ಹಾಕಿ ಮುದ್ದೆನ ಮಾಡ್ತೀನಿ. ಮೊನ್ನೆ ಒಬ್ರು ಕೇಳಿದರು, ಮುದ್ದೆ ಹೇಗೆ ಮಾಡಿದ್ರೆ ಸಿಸ್ಟರ್ ನೀವು ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಲೈವಲ್ಲೇ ತೋರಿಸಿದ್ದೆ, ಬಟ್ ಇವಾಗ ವೀಡಿಯೋದಲ್ಲಿ ತೋರಿಸಿದ್ರೆ ತುಂಬ ಜನ ನೋಡ್ತಾರೆ ಅಂತ ಅನ್ಕೊಂಡು ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಬೇಗ ಬೇಗ ಮಾಡ್ಬಿಡೋಣ. ಸೊ ಫಸ್ಟು ಅಕ್ಕಿ ತೊಗೋಬೇಕು. ಅಕ್ಕಿ ಇಲ್ಲದೆ ಹಸಿಟ್ಟು ಅಕ್ಕಿನೂ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ನಾನು ನಮ್ಮನೇಲಿ ಅಕ್ಕಿ ಹಾಕಿ ಮಾಡ್ರೆ ತಿನ್ನೋದು ಎಲ್ಲರೂ, ಹಾಗಾಗಿ ಅಕ್ಕಿ ಹಾಕ್ಬಿಟ್ಟೆ ಮಾಡೋದು. ಫಸ್ಟ್ ನಾನು ಅಕ್ಕಿ ಎತ್ಕೊತೀನಿ. ಅದಕ್ಕಿಂತ ಮೊದಲು ಇದು ನುಚ್ಚು ಫ್ರೆಂಡ್ಸ್, ನಮ್ಮಮ್ಮ ನುಚ್ಚು ಮಾಡಿ ಕಳಿಸ್ತಾರೆ ಅಕ್ಕಿನ ಹಾಕ್ಬಿಟ್ಟು ಕೂಡ. ಅಕ್ಕಿನೂ ಇದೆ, ನಾನು ನುಚ್ಚಿದೆ ಅಲ್ಲ ಅಂದ್ಬಿಟ್ಟು ನುಚ್ಚಲ್ಲೇ ಮಾಡ್ಕೊತೀನಿ. ಸ್ವಲ್ಪ ಇದೆ, ಹಂಗಾಗಿ ಈ ಥರ ಟೀ ಗ್ಲಾಸಲ್ಲಿ 1.5 ಗ್ಲಾಸ್, ಈ ಟೀ ಗ್ಲಾಸಲ್ಲಿ 1.5 ಗ್ಲಾಸ್ ತೊಗೊತೀನಿ ಅಕ್ಕಿ. ಸೊ ಒಂದು ಗ್ಲಾಸು ಮತ್ತು ಅರ್ಧ. ಅಲ್ಲಿ 1.5 ಗ್ಲಾಸ್ ಅಳತೆ ಅಂತ ಹೇಳ್ತಾರಲ್ಲ, ಸೊ 1.5 ಗ್ಲಾಸ್ಗೆ 1.5 ಮುದ್ದೆ ಆಗುತ್ತೆ. ಸೊ ಇಬ್ಬರಿಗೆ ಸರಿಯಾಗ್ಬಿಡುತ್ತೆ 1.5 ಮುದ್ದೆ. ಸೊ 1.5 ಮುದ್ದೆಗೆ ಇಟ್ಕೊತೀನಿ. ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ನುಚ್ಚು ಇದಲ್ವ, ಹಂಗಾಗಿ ಸ್ವಲ್ಪ ಧೂಳಿರುತ್ತೆ. ಹಂಗಾಗಿ ಒಂದೆರಡು ಸರಿ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಈ ಚೊಂಬಲ್ಲಿ 1.5 ಗ್ಲಾಸ್ ನೀರು ಹಾಕ್ತೀನಿ, ಅವಾಗ ಸರಿ ಆಗ್ಬಿಡುತ್ತೆ. ನನ್ನ ಅಳತೆ ಇದು, ಈ ಅಳತೆ ಪ್ರಕಾರ ಮಾಡ್ತೀನಿ. ಸೊ ಮುದ್ದೆಗೆ ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅನ್ನೋದ್ಮೇಲೆ ನೀರು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ 1.5 ಗ್ಲಾಸ್ ಹಾಕ್ಕೊಂತೀನಿ ನಾನು ಇವಾಗ. ಇದನ್ನ ಇಟ್ಬಿಡೋಣ, ಚೆನ್ನಾಗಿ ಬೇಯಿಸ್ಕೋಬೇಕು.
ಇವಾಗ ಇದು ಬೆಂದ್ಬಿಡ್ಬೇಕು. ಈಗ ಅಕ್ಕಿ ಥರನೇ ಮಾಮೂಲಿ ಉಕ್ಕು ಬರುತ್ತೆ, ಆಮೇಲೆ ಬೆಂದ್ಕೊಳ್ಳುತ್ತೆ. ಸೊ ನುಚ್ಚಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಬೆಂದ್ಕೊಬಿಡ್ತಿದೆ. ಸೊ ಬೆಂದಾದಮೇಲೆ ಬರೋಣ ನಾವು. ಇವಾಗ ಇಟ್ಟಿದ್ದೀನಿ, ಅದು ಬೇಯಲಿ. ಫ್ರೆಂಡ್ಸ್, ಕಾಲ್ ಬಂದಿತ್ತು, ಮರ್ತೋಗ್ಬಿಟ್ಟೆ, ವೀಡಿಯೋ ಮಾಡ್ಕೊಂಡಿಲ್ಲ ನೋಡಿ. ಅಕ್ಕಿ ಬೆಂದ ಮೇಲೆ ಹಸಿಟ್ಟು ಹಾಕ್ಬಿಟ್ಟು ಈ ಕೋಲಲ್ಲಿ ಸುಮ್ಮನೆ ಹಂಗೆ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ತೆಳುವಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಮೇಲೆ ಹಸಿಟ್ಟು ಉದುರಿಸಿದ್ದೀನಿ. ಉದುರಿಸ್ಬಿಟ್ಟು ಒಂದೆರಡು ನಿಮಿಷ ಹಿಂಗೆ ಮುಚ್ಚಿಡ್ತೀನಿ ಪ್ಲೇಟು. ನೀರು ಜಾಸ್ತಿ ಇದ್ದರೆ ಬಗ್ಸ್ಕೋಬೇಕಾಗುತ್ತೆ, ಬಟ್ ನಿಮಗೆ ಮುದ್ದೆ ಗೊತ್ತಾಗುತ್ತೆ ಎಷ್ಟು ಮುದ್ದೆ ಬೇಕು ಅಂತ ಅನ್ಸುತ್ತೋ ಅಲ್ಲಿ ತನಕ ಬಿಟ್ಬಿಡ್ಬೇಕು. ಸೊ ಅಕ್ಕಿ ಬೆಂದಮೇಲೆ ಹಸಿಟ್ಟು ಹಾಕಬೇಕು. ಹಸಿಟ್ಟು ಹಾಕಿ ಒಂದು 5 ನಿಮಿಷ ಬಿಡಬೇಕು ಬೇಯೋಕ್ಕೆ. ಅದಾದಮೇಲೆ ನಾನು ಸುಮ್ಮನೆ ಈ ಕೋಲಲ್ಲಿ ಸುಮ್ಮನೆ ಹಿಂಗೆ ಆಡಿಸ್ಕೊಟ್ಟಿದ್ದೀನಿ, ಅಂದರೆ ಎಲ್ಲ ಕಡೆಯೂ ಹಸಿಟ್ಟು ಬೆಂದ್ಕೊಳ್ಳುತ್ತೆ ಅಂತಂದ್ಬಿಟ್ಟು. ಸೊ ಇದನ್ನ ಬಿಟ್ಟಿದ್ದೀನಿ ಒಂದು 2 ನಿಮಿಷ. ಇದು ಇಳಿಸ್ಕೊಂಡ್ಮೇಲೆ ತೊಳಸ್ಬೇಕು, ತೊಳ್ಸೋದು ಹೇಳ್ತೀನಿ ರೀ. ಇವಾಗ 5 ನಿಮಿಷ ಆಗಿದೆ. ಇವಾಗ ಇದನ್ನ ಇಳಿಸ್ಕೊಬೇಕು. ಸೊ ಮುದ್ದೆ ಹಿಂಗೆ ಇಳಿಸ್ಕೊಂಡು ಈ ಥರ ಒಂದು ಗೋಡೆಗೆ ಅಂಟಿಸ್ಕೊಂಡಿದ್ದೀನಿ, ಅಂದರೆ ಟೈಟಾಗಿರುತ್ತೆ ಅಂತಂದ್ಬಿಟ್ಟು. ನೀವು ಬೇಕಿದ್ದರೆ ಕೋಲಲ್ಲಿ ಕೂಡ ಇಟ್ಕೋಬೋದು, ಅದನ್ನು ಕೌರ್ಗೋಲು ಅಂತ ಹೇಳ್ತಾರೆ. ಸ್ವಲ್ಪ ಹಿಂಗೆ ಹಿಂಗೆ ಆಡಿಸ್ಕೊಂಡು ಹಿಂಗೆ ರಾಕಬೇಕು ಮೇಲಕ್ಕೆ ಹಿಂಗೆ, ಆವಾಗ ಚೆನ್ನಾಗಿ ಮುದ್ದೆ ಮಿಕ್ಸ್ ಆಗಿಬಿಡುತ್ತೆ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಸೊ ಇವಾಗ ಎಲ್ಲೂ ಗಂಟು ಆಗಲ್ಲ, ಗಂಟು ಆಗದಿರೋ ಥರನೇ ನೋಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಡ್ಬೇಕು. ಸೊ ಈಗ ಆಗಿದೆ. ಇವಾಗ 1 ನಿಮಿಷ ಇಟ್ಕೊಂಡ್ರೆ ಸಾಕು ಬೇಯೋಕ್ಕೆ. ಆಲ್ಮೋಸ್ಟ್ ಇವಾಗ ಫುಲ್ ಬೆಂದಿರುತ್ತೆ. ಒಂದೆರಡು ನಿಮಿಷ ಇಟ್ಟು ಇಳಿಸ್ಕೊಬಿಟ್ರೆ ಸರಿಯಾಗಿಬಿಡುತ್ತೆ. ಇವಾಗ ನೆಕ್ಸ್ಟು ಅದು ಬೇಯೋಷ್ಟರಲ್ಲಿ ಒಂದೆರಡು ನಿಮಿಷ ಆಗುತ್ತಲ್ವ, ಸೊ ಅಷ್ಟರಲ್ಲಿ ಆಟ ಸರಿ ಮಾಡಿಕೊಂಡು ನೆಕ್ಸ್ಟ್ ಈ ಕಲ್ಲು ಕೂಡ ವಾಶ್ ಮಾಡ್ಕೊಬಿಡ್ತೀನಿ. ಇವಾಗ ಈ ನೀರನ್ನ ಚಲ್ಬಿಡ್ತೀನಿ, ಅಂದರೆ ಕ್ಲೀನಾಗಿ ವಾಶ್ ಮಾಡಿರೋ ನೀರೆಲ್ಲ, ಹಾಗಾಗಿ ತೆಗೆದ್ಬಿಟ್ಟು ಮತ್ತೆ ನೀರು ತೆಗೆದಿಟ್ಕೊತೀನಿ. ನೀರು ಇರಬೇಕು ಪಕ್ಕದಲ್ಲಿ, ಮುದ್ದೆ ಸ್ವಲ್ಪ ತ್ಯಾವ ಅಲ್ವಾ, ಸಾರಿ ಬಿಸಿ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅವಾಗವಾಗ ಕೈ ಬಿಸಿ ಕೈ ತ್ಯಾವ ಮಾಡಿಕೊಂಡು ಮುದ್ದೆ ಕಟ್ಟಿದ್ರೆ ಬಿಸಿ ಗೊತ್ತಾಗಲ್ಲ. ಹಾಗಾಗಿ ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ ಮುದ್ದೆ ಮಾಡಬೇಕಾದ್ರೆ. ಇವಾಗ ಇದು ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಬೆಂದಿದ್ಯಾ ಇಲ್ವಾ ಅಂತ ಗೊತ್ತಾಗಬೇಕು ಅಂದರೆ ಕೆಲವೊಬ್ಬರಿಗೆ ಒಂದು 5 ನಿಮಿಷ 10 ನಿಮಿಷ ಈ ಥರನೂ ಇಟ್ಬಿಡ್ತಾರೆ, ಅವಾಗ ತೀದೋಗ್ಬಿಡುತ್ತೆ. ಬಟ್ ನಿಮ್ಗೆ ಒಂದು ಟ್ರಿಕ್ ಅಂದರೆ ಈ ಥರ ಕೈನ ಫಸ್ಟ್ ತ್ಯಾವ ಮಾಡ್ಕೊಳ್ಳಿ. ತ್ಯಾವ ಮಾಡ್ಕೊಂಡಾದ್ಮೇಲೆ ಹಿಂಗೆ ಮುದ್ದೆ ಮುಟ್ಟು ನೋಡಿ, ಇವಾಗ ಅಂಟ್ಕೊಂಡಿದ್ಯಾ ಇಲ್ಲ, ಈ ಥರ ಅಂಟ್ಕೊಂಡಿಲ್ಲ ಅಂದರೆ ಮುದ್ದೆ ಬೆಂದಿದೆ ಅಂತ. ಸೊ ಅಂಟ್ಕೊಂಡ್ರೆ ಮುದ್ದೆ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ಇದೊಂದು ಬೆಸ್ಟ್ ಟ್ರಿಕ್ಕು ಮುದ್ದೆ ಮಾಡೋದಕ್ಕೆ. ಸೊ ಇವಾಗ ಇದನ್ನು ಇಳಿಸ್ಕೊಳೋಣ. ಫಸ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಇಳಿಸ್ಕೊಳೋಣ. ಸೊ ಫಸ್ಟು ಇದರಲ್ಲಿರೋ ಮುದ್ದೆನ ಇದು ಕೆಳಗಡೆ ಹಾಕ್ಕೊಬಿಡೋಣ. ಇದ್ರದ್ದು ಒಂಥರ ರೇಕ್ ಥರನೂ ಬರುತ್ತೆ ಮುದ್ದೆನ ತೆಗಿಯೋಕ್ಕೆ, ಬಟ್ ಇಲ್ಲಿ ಇಲ್ದಿರೋ ಕಾರಣ ನಾನು ಚೌಟ್ನೇ ಯೂಸ್ ಮಾಡ್ಕೊತೀನಿ. ನಂಗೆ ಚೌಟ್ ತುಂಬ ಈಸಿ ಇರುತ್ತೆ. ಫಸ್ಟ್ ಚೌಟನ್ನ ಸ್ವಲ್ಪ ತ್ಯಾವ ಮಾಡ್ಕೊಂಬಿಡ್ತೀನಿ. ಆಮೇಲೆ ಹಿಂಗೆ ಮುದ್ದೆ ತೆಗಿತೀವಲ್ಲ ಹಂಗೇನೆ ತೆಗೆದ್ಬಿಟ್ಟು ಹಿಂಗೆ ಹಾಕ್ಕೊಳ್ಳೋದು.
ಇವಾಗ ನೀವು ನೋಡ್ತಿರ್ಬೋದು ತಪ್ಪಲೇಲಿ ಒಂದು ಚೂರೇನಿಲ್ಲ ಫ್ರೆಂಡ್ಸ್, ಎಲ್ಲ ಬಳ್ದ್ಕೊಂಬಿಟ್ಟಿದ್ದೀನಿ ಕ್ಲೀನಾಗಿ. ಬಟ್ ಈ ಥರನೇ ಆ ಮುದ್ದೆ ತಗೋಬೇಕು, ಒಂಚೂರು ಕೂಡ ಎಕ್ಸ್ಟ್ರಾ ಇರಬಾರ್ದು ಇದರಲ್ಲಿ. ಸೊ ತೊಗೊಂಡಿದ್ದೀನಿ. ನೆಕ್ಸ್ಟು ಇದ್ರಲ್ಲಿ ಕೂರಳಿದೆಯಲ್ಲ, ಇದನ್ನು ಕೂಡ ತಗೋಬೇಕು. ಒಂದು ಚೂರು ವೇಸ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಒಂದು ಚೂರು ವೇಸ್ಟ್ ಆಗಬಾರ್ದು. ಅದಕ್ಕೆ ಕಾರಣ ಸಾರಿ, ಅದಕ್ಕೆ ಏನು ಮಾಡ್ಬೇಕಂದ್ರೆ ಹಿಂಗೆಲ್ಲ ಹಿಂಗೆ ತಗೊಳ್ಬೇಕು ನೋಡಿ, ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಸೊ ನೆಕ್ಸ್ಟು ಇದನ್ನು ಮುದ್ದೆ ಕಟ್ಟಬೇಕು. ಮುದ್ದೆ ಕಟ್ಟಬೇಕಾದ್ರೆ ಬಿಸಿ ಆಗುತ್ತೆ, ಆಗಲೇಬೇಕು, ಯಾಕಂದರೆ ಅದು ಬಿಸಿ ಅದಕ್ಕೆ. ನೆಕ್ಸ್ಟ್ ಹಿಂಗಿರ್ತಲ್ಲ ತಪ್ಪಲೆ, ಸಾರಿ ಬಟ್ಲಲ್ಲಿ ನೀರು, ಅದನ್ನು ಹಚ್ಕೊಂಡು ಹಿಂಗೆ ಫುಲ್ಲು ಫಸ್ಟು ಒಂದು ಹದಕ್ಕೆ ತಗೋರ್ಬೇಕು. ಹಿಂಗೆ ತಗೊಬಂದ್ಬಿಟ್ಟು ನೆಕ್ಸ್ಟು ಇಲ್ಲಿ ಕೆಳಗಡೆ ಯಾವ ಮಾಡ್ಬೇಕು, ಫಸ್ಟ್ ಕೆಳಗಡೆ ಅಂಟ್ಕೋಬಾರ್ದು, ಹಿಂಗೆ ಮಾಡಿಕೊಂಡು ಹಿಂಗೆ ಕಟ್ಟಿ ಹಿಂಗೆ ಅಭ್ಯಾಸ ಆಗಿದ್ರೆ ಹಿಂಗೆ ಫಾಸ್ಟಾಗಿ ಹಿಂಗೆ ಹಿಂಗೆ ಮಾಡ್ಕೋಬೋದು. ಅಭ್ಯಾಸ ಆಗಿದ್ರೆ ಇರಿ ಮುದ್ದೆ ಕಟ್ಟಿ ತೋರಿಸ್ತೀನಿ. ಹಿಂಗೆ ಫಾಸ್ಟಾಗಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ಸ್ವಲ್ಪ ನಿಧಾನಾಗಿ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ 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 ಸುತ್ತ ಇದ್ರೇ ಕಲ್ತ್ಕೊಡ್ಬೋದು, ಹಿಂಗೆ ಹಿಂಗೆ ಮಾಡೋದು ಫಾಸ್ಟಾಗಿ. ಸೊ ಒಂದೂವರೆ ಮುದ್ದೆ ರೆಡಿ ಆಯಿತು. ಇವಾಗ ಕ್ಲೋಸ್ ಮಾಡಿಟ್ಬಿಟ್ಟು ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಡಿ ಫ್ರೆಂಡ್ಸ್, ಮತ್ತೆ ತೊಳಿಬೇಕು. ಇವಾಗ ಮುದ್ದೆ ರೆಡಿ ಆಗಿದೆ. ಸೊ ಅಡುಗೆ ಮನೆಯೂ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್, ಅಂದರೆ ಗಲೀಜಾಗಿತ್ತಲ್ಲ, ಸೊ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಇವಾಗ ನಮ್ಮ ಅಡುಗೆ ಮನೆ ಕೆಲಸ ಕಂಪ್ಲೀಟ್. ಲೈಟ್ ಆಫ್ ಮಾಡ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ನೋಡ್ರಿ ನೋಡ್ರಿ ಫ್ರೆಂಡ್ಸ್, ನಾವು ಬೀದಿಲಿ ಇಟ್ಟಾಡ್ತಾ ಇದ್ದೀವಿ.
ಬೀದಿ
ಬೀದಿ ಬೀದಿ ಬೀದಿ. ಏ
ಪೇ pay see
ನಿನ್ನ see how is it? Night ಹೊಟ್ಟೋಗೋಣವಾ?
Baby.
ನೋಡಿ, ನಾನು ಎಷ್ಟು ರೊಮ್ಯಾಂಟಿಕ್ಕಾಗಿ ಹೇಳ್ತಿದ್ದೀನಿ. ನೈಟ್ ಔಟ್, ಇನ್ನೊಂದ್ಸರಿ ಇನ್ನೊಂದ್ಸರಿ ಇನ್ನೊಂದ್ಸರಿ, ನೈಟ್ ಔಟ್ ಹೋಗೋಣವಾ?
Baby baby.
ಹೇಳಪ್ಪ ಸೀರಿಯಸ್ ಆಗಿ ಹೇಳು, ನೈಟ್ ಔಟ್ ಹೋಗೋಣವಾ?
ಬಾಯ್ ಬಾಯ್. ಬೇಡ ಅಂತೀನಿ.
ಹೋಗ್ಬಿಡ ಆ ಕಡೆ, ಹಂಗೆ ಆಗ್ಬಿಡ್ಬೇಕು ಕೇಟು.
ವಾಹ್, ಏತು ಮಕ್ಕೊಳ್ದು ಬಿಡ್ತೀನಿ ಹಂಗೆ ಬಗ್ಗಂಗೆ.
ನೋಡಿ ಫ್ರೆಂಡ್ಸ್, ನೀವೇ ನೋಡಿರ್ತೀರ, ಸುಮಾರು ದಿನ ಸುಮಾರು ಟೈಮ್ ಸುಮಾರು ಟೈಮ್ ಸುಮಾರು ಟೈಮ್ ಸುಮಾರು ಟೈಮ್ ಹೊಡೆದವ್ರೆ ಅಂತಂದ್ಬಿಟ್ಟು.
ನಾನಲ್ಲ ನೀನು ಬಿಡು, ಓದ್ತೀನಿ ನಾನು.
ಸೊ ಹಾಗಾಗಿ ಇದಕ್ಕೆಲ್ಲ ನ್ಯಾಯ ಸಿಗಬೇಕು ಅಂತಂದರೆ ಏನು ಮಾಡ್ಬೇಕು ಗೊತ್ತಾ? ಏನು ಮಾಡಬೇಕಪ್ಪ? ಹಿಂಗೆ ಹೊಡಿಬೇಕು ಫ್ರೆಂಡ್ಸ್.
ಕೋರ್ಟ್
ಹಾಂ, ಓ ಏಪ್ರಿಲ್ ಫೂಲ್ ಇದು ಮೇ. ಸೊ ತಿಂದ್ಬಿಟ್ಟು ವಾಕ್ ಮಾಡೋಣ ಅಂತ ಬಂದಿದ್ವಿ. ಅವರು ವಾಕ್ ಮಾಡಿ ಮುಗೀತು, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ, ವಾಕ್ ಮುಗೀತು ಅಂತಂದ್ಬಿಟ್ಟು. ಈಗ ಹೋಗಿ ನಾವು ಸ್ಲೀಪಿಂಗ್ ಮೋಡ್. ಇವಾಗ ನಮ್ಮದು ಸ್ಲೀಪಿಂಗ್ ಟೈಮ್. ಎಸ್ ಪಾಪ, ಟೈಮ್ ಓನ್ಲಿ 9:30.
ಟಿವಿ ಆಫ್ ಮಾಡಿ ನೋಡಲ್ಲ.
ಚಪ ಚಪ ಮಡ್ಚು. ಟಿವಿ ಹಾಕಿದ್ ನೀನ ನಾನು ನೋಡಿ ಫ್ರೆಂಡ್ಸ್, ಅವ್ರು ಮಾಡ್ಬಿಟ್ಟು ನಮ್ಗೆ ಹೇಳೋದು ಎಲ್ಲ ಹಿಂಗೆ. ಟಿವಿ ಹಾಕಬೇಡ ಅಂತೀನ, ಟಿವಿ ಹಾಕ್ತಾರೆ, ರಿಮೂವ್ ಮಾಡೋಲ್ಲ, ಚಾಪೆ ಹಾಕ್ತಾರೆ, ಚಾಪೆ ಮಡ್ಚಿಕ್ಕಲ್ಲ. ಏನಿರಲ್ಲ, ನಮ್ಮನ್ನು ಕೆಲಸದವ್ರು ಮಾಡ್ಕೊಬಿಟ್ಟಾರೆ ಫ್ರೆಂಡ್ಸ್. ಈ ಗಂಡು ಮಕ್ಕಳೆಲ್ಲ ಸೇರಿಕೊಂಡು ಅವ್ರು ಮಾಡಿದ್ರೆ ನಾವು ಹೊಣೆನಾ ಹೇಳಿ? ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾವು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪದೆ ಒಂದು ಲೈಕನ್ನು ಕೂಡ ಮಾಡಿಬಿಡಿ. ನಾಳಿನ ವಿಡಿಯೋದ ಸಿಗೋಣ. Take care and bye.